ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇವತ್ತು ನಮ್ಮ ಜೊತೆ ಇದ್ದಾರೆ ಕಾಂಗ್ರೆಸ್ನ ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸಿರುವಂತಹ, ಅಷ್ಟೇ ಅಲ್ಲದೆ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ನ ಎಲ್ಲ ತತ್ವಗಳನ್ನು ಅನುಸರಿಸುವಂತಹ ಓರ್ವ ಕಾಂಗ್ರೆಸ್ ಮುಖಂಡ ಕೂಡ ಹೌದು, ಅಲ್ಲದೆ ಇಂಟೆಕ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಕಿರಣ್ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಬಗ್ಗೆ ಹೇಳೋದಾದ್ರೆ ಸರ್, ಏನ್ ಹೇಳ್ತೀರಾ?
ನನ್ನ ಬಗ್ಗೆ, ನಾನೊಬ್ಬ ಇಂಟೆಕ್ನ ಜಿಲ್ಲಾಧ್ಯಕ್ಷ.
ಹ್ಮ್
ನಾನು ಸೋಷಿಯಲ್ ಸರ್ವಿಸ್ ಮಾಡಿದ್ದಕ್ಕೆ ನನಗೆ ಇಂಟೆಕ್ಕಿನ ಜಿಲ್ಲಾಧ್ಯಕ್ಷ ಸಿಕ್ಕಿದ್ದು.
ಹ್ಮ್ ಹ್ಮ್
ನಾನು ಯಾವುದೇ ಪಕ್ಷದ ಕೇಡರ್ ಆಗಿರಲಿಲ್ಲ. ನನ್ನ ತಂದೆ ಹಿರಿಯರೆಲ್ಲ ಕಾಂಗ್ರೆಸ್ಸಲ್ಲೇ ಇದ್ದರು.
ಹ್ಮ್ ಹ್ಮ್
ನಾನು ಕಾಂಗ್ರೆಸ್ಸಿಗೆ ಡೈರೆಕ್ಟಾಗಿ ಇನ್ವಾಲ್ವ್ ಆಗಿರಲಿಲ್ಲ, ಇಂಡೈರೆಕ್ಟಾಗಿ ಗೋಪಾಲ್ ಭಂಡಾರಿಯವರ ಟೈಮಲ್ಲಿ ಅವ್ರಿಗೆ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ.
ಹ್ಮ್ ಓಕೆ. ಹ್ಮ್ ಹ್ಮ್
ನನ್ನ ತಂದೆ ಕೂಡ ಮಾಸ್ಟರ್ ಆಗಿರುವಾಗಲೂ ಕೂಡ ಗೋಪಾಲ್ ಭಂಡಾರಿ ಅವರು ಹೇಳಿದ ಕೆಲಸ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವರ ತಂದೆ ಆ್ಯನ್ಸಿಸ್ಟರ್ ಫಸ್ಟ್ 100 ವರ್ಷದಿಂದ ಕಂಟಿನ್ಯೂಸ್ ವಂಶವೃಕ್ಷ ತೆಗೆದರೆ ಕಿರಣ್ ಹೆಗ್ಡೆ ಫ್ಯಾಮಿಲಿ ಕಮಲಾ ನೆಹರು ಚಟ್ಟೋಪಾಧ್ಯಾಯರ ಕಾಲದಿಂದಲೂ ಇವತ್ತಿನವರೆಗೂ ಕಾಂಗ್ರೆಸ್ನಲ್ಲೇ ಇದೆ.
ಹ್ಮ್ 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 ಓಕೆ.
ಕಮಲಾ ನೆಹರು ಚಟ್ಟೋಪಾಧ್ಯಾಯರು ಸ್ವಾತಂತ್ರ್ಯ ಹೋರಾಟಕ್ಕೆ ಇಲ್ಲಿ ಬರುತ್ತಿರುವ ಕಾಲದಲ್ಲೂ ನನ್ನ ಅಜ್ಜ ಶಿವಪ್ಪ ಹೆಗ್ಡೆರು ಅವರಿಗೆ ಬೆಂಬಲ ಸೂಚಿಸ್ತಿದ್ರು.
ಹ್ಮ್ ಹ್ಮ್
ಅವರಿಗೆ ಏನು ಸಹಾಯ ಕೊಡಬೇಕು ಈ ಪ್ರಾಂತ್ಯದಲ್ಲಿ ಅವ್ರು ಕೊಡ್ತಾಯಿದ್ರು.
ಓಕೆ. ಕಾಂಗ್ರೆಸ್ ಪಕ್ಷದಲ್ಲಿದ್ದುಕೊಂಡು ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದೀರಿ. ಇತ್ತೀಚೆಗಷ್ಟೇ ಕಾಂಗ್ರೆಸ್ ಯಾವಾಗ ಅಧಿಕಾರಕ್ಕೆ ಬಂತು ಆಗ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿತ್ತು. ಈ ಒಂದು ಗ್ಯಾರಂಟಿ ಯೋಜನೆಗಳು ನಿಮ್ಮ ಪ್ರಕಾರ ಕಾರ್ಮಿಕರಿಗೆ ಯಾವ ರೀತಿ ಪೂರಕ ಆಗಿದೆಯಾ ಅಂತ?
ನೋಡಿ, ಇದು ಎಲ್ಲ ವರ್ಗದ ಜನರಿಗೆ, ಎಸ್ಪೆಷಲಿ ಕಾರ್ಮಿಕರಿಗೆ ಅದರ ದುಡ್ಡು ಸಿಕ್ಕಿರ್ಬೋದು, ಡೈರೆಕ್ಟ್ ಬೆನಿಫಿಷರ್ಸ್ ಕಾರ್ಮಿಕರಾಗಿರ್ಬೋದು.
ಹ್ಮ್ ಹ್ಮ್
ಆದರೆ ಇಂಡೈರೆಕ್ಟಾಗಿ ಚಿಕ್ಕ ವ್ಯಾಪಾರಸ್ಥರು, ಆಮೇಲೆ ಎಲ್ಲ ವರ್ಗದ ಕೃಷಿ ವ್ಯಾಪಾರ, ಕೃಷಿಕರಿಗೆ ಎಲ್ರಿಗೂ ಇದರಿಂದ ಇಂಡೈರೆಕ್ಟ್ ಆಗಿ ಸಹಾಯ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಕೋಳಿ ಅಂಗಡಿ ಇದೆ, ಒಂದು ರೇಷನ್ ಅಂಗಡಿ ಇದೆ.
ಹ್ಮ್
ಆ 2000 ರೂಪಾಯಿ ಕೊಟ್ಟರೆ ಆ ತಾಲೂಕು ಲೆವೆಲಲ್ಲಿ ತಿಂಗಳಿಗೆ 2-3 ಕೋಟಿ ಟರ್ನ್ ಓವರ್ ಆಗೋದು ಚಿಕ್ಕ ವಿಷಯ ಅಲ್ಲ.
ಹ್ಮ್ ಹೌದು.
ಪಂಚಾಯತ್ ಲೆವೆಲ್ಗಳಲ್ಲಿ ಅಲ್ಲಿ ಇಲ್ಲಿ ದುಡ್ಡುಗಳು ಟರ್ನ್ ಓವರ್ ಆಗುತ್ತೆ.
ಹ್ಮ್
ಆ ದುಡ್ಡುಗಳು ನಾನಾ ರೀತಿಯಲ್ಲಿ ನಾನಾ ವರ್ಗದ ಜನರಿಗೆ ಪ್ರಯೋಜನ ಆಗುತ್ತೆ.
ಹ್ಮ್
ಆಮೇಲೆ ಆ್ಯಕ್ಚುಲಿ ಇಕಾನಮಿ ಡೆವಲಪ್ ಆಗೋದು, ಇಕಾನಮಿ ಕ್ರಿಯೇಟ್ ಆಗೋದೇ ಗ್ರಾಸ್ ಲೆವೆಲಲ್ಲಿ. ಇಕಾನಮಿ ಡೆಲ್ಲಿಯಲ್ಲಿ ರೆಡಿ ಆಗೋದಿಲ್ಲ, ನನ್ನ ಹಳ್ಳಿಯ ನಿಟ್ಟೆಯಲ್ಲಿ ಇಕಾನಮಿ ರೆಡಿ ಆಗೋದು.
ಹ್ಮ್ ಹ್ಮ್ ಹ್ಮ್
ಆ ಪರಿಜ್ಞಾನ ರಾಜಕೀಯದವನಿಗೆ ಅರಿವಾದಾಗ ಮಾತ್ರ ದೇಶ ಉಳಿತದೆ.
ಹ್ಮ್ ಹ್ಮ್ ಹ್ಮ್
ಇಕಾನಮಿ ರೆಡಿ ಆಗಬೇಕಾದ್ರೆ ಗ್ರಾಸ್ ಲೆವೆಲಲ್ಲಿ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗಬೇಕು. ಟಿವಿ ಕರೆಯೋದ, ಜಾಗ ಕರೆಯೋದ, ಮನೆ ಕಟ್ಟೋದ, ಇನ್ನೊಂದು ಮತ್ತೊಂದು ಹಳ್ಳಿ ಭಾಗದಲ್ಲಿ ಜಾಸ್ತಿ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಕೃಷಿಗೆ ಸರ್ಕಾರದ ದುಡ್ಡುಗಳು ಕೃಷಿಗೆ ಉಪಯೋಗ ಆಗಬೇಕು. ಕೃಷಿಯು ಆ ತಾಲೂಕಿನ ಕೃಷಿ ಉತ್ಪನ್ನಗಳು ಆ ತಾಲೂಕಲ್ಲೇ ಉತ್ಪಾದನೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ತಾಲೂಕಿನ ದುಡ್ಡುಗಳು ಡೆಲ್ಲಿಗೆ ಜಾಸ್ತಿ ಹೋದಾಗ ಆದಾಗ ಇಕಾನಮಿ ಕೊಲ್ಯಾಪ್ಸ್ ಆಗ್ತದೆ.
ಹ್ಮ್
ಆವಾಗ ಲೋಕಲ್ ಮಾರ್ಕೆಟಲ್ಲಿ ದುಡ್ಡು ಕಳ್ಕೊಳ್ಳಾಗ್ತದೆ, ಆಗ ಇಕಾನಮಿ ಕೊಲ್ಯಾಪ್ಸ್ ಆಗ್ತದೆ. ಲೋಕಲ್ ಲೆವೆಲಲ್ಲಿ ಮಾರ್ಕೆಟಲ್ಲಿ ದುಡ್ಡುಗಳಾಗಿ ಟ್ಯಾಕ್ಸ್ ಕಟ್ಟಿ ಜಾಸ್ತಿ ಪೆಟ್ರೋಲ್ ಹಾಕಿ ಎಲ್ಲ ಯೂಸ್ ಮಾಡಿದಾಗ ಮಾತ್ರ ದೇಶದ್ದು ಆರ್ಥಿಕತೆ ಚೆನ್ನಾಗಿರ್ತದೆ.
ಹ್ಮ್ ಓಕೆ. ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಕನಿಷ್ಠ ವೇತನ ಜಾರಿ ಮಾಡೋದ್ರ ಬಗ್ಗೆ ಮಾತನಾಡಿತ್ತು. ಸೊ ಅದು ಜಾರಿ ಆಗಿದೆಯಾ ನಿಮ್ಮ ಪ್ರಕಾರ?
ಜಾರಿ ಆಗಬೇಕು, ಯಾಕಂದರೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ನಾವು ಸಂಘಟನಾತ್ಮಕ ದೃಷ್ಟಿಯಲ್ಲಿ ಹಳ್ಳಿಗೆ ಹೋದಾಗ ನಮ್ಮ ಖರ್ಚುಗಳು ಎಷ್ಟಾಗ್ತದೆ, ಕನಿಷ್ಠ ವೇತನ 30,000 25,000 ರೀಚ್ ಆಗಲೇಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಬ್ಬ ಪೆಟ್ರೋಲ್ ಹಾಕ್ತಾನೆ, ಈಗ ಮೊದಲಿನ ಹಾಗೆ ಅಲ್ಲ.
ಹ್ಮ್
ಇಲ್ಲಿ ನನ್ನ ಮನೆಗೆ ಮೊದಲು ನಾನು ಚಿಕ್ಕದಿರುವಾಗ ನಡ್ಕೊಂಡೇ ಬರ್ತಾಯಿದ್ರು ಕೆಲಸಕ್ಕೆ, ಈಗ ಬೈಕಲ್ಲಿ ಬರ್ತಾರೆ ಹುಡುಗರು, ಹೆಂಗಸರು ನಡ್ಕೊಂಡೇ ಬರ್ತಾರೆ, ನಾವು ಬೈಕಲ್ಲಿ ಬರಬೇಕು.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ಬೈಕ್ ಅವ್ರ ಒಂದೊಂದು ಮನೆಯಲ್ಲಿ ಎರಡೆರಡು ಮೂರು ಮೂರು ಬೈಕ್ಗಳಿದೆ, TV ಇದೆ, ಎಲ್ಲಕ್ಕಿಂತ ಮುಖ್ಯವಾಗಿ ಮೊಬೈಲ್.
ಹ್ಮ್ ಹ್ಮ್
ತಿಂಗಳಿಗೆ 1,000 ರೂಪಾಯಿ ಮೊಬೈಲಿಗೆ ಬೇಕೇ ಬೇಕು.
ಹ್ಮ್ ಹ್ಮ್
ಆಮೇಲೆ ಮೊದಲು ಕಾಡುಗಳಿತ್ತು ಇಲ್ಲಿ ಹೇರಳವಾದ, ಕಟ್ಟಿಗೆಗಳ ವ್ಯವಸ್ಥೆ ಬೇಕಾಗಿರಲಿಲ್ಲ, ಗ್ಯಾಸ್ ತಗೊಳ್ತಾ ಇದ್ರು, ಗ್ಯಾಸ್ ಇರಲಿಲ್ಲ ಆವಾಗ, ಕಟ್ಟಿಗೆ ಬಳಸ್ತಿದ್ರು.
ಹ್ಮ್
ಈಗ ಗ್ಯಾಸ್ ಬಳಸಬೇಕು, ಗ್ಯಾಸಿಗೆ 1,000 ರೂಪಾಯಿ ಚಿಲ್ಲರೆ ಆಗಿದೆ ತಿಂಗಳಿಗೆ.
ಹ್ಮ್
ತಿಂಗಳಿಗೆ ಮನೆಗೆ ಅವನಿಗೆ ಊಟದ ವ್ಯವಸ್ಥೆ ಬಿಟ್ಟು ಬೇರೆದಕ್ಕೆ ತಿಂಗಳಿಗೆ 5,000 ರೂಪಾಯಿ ಬೇಕು. ಹಾಗಾಗಿ ಸಂಬಳ ಜಾಸ್ತಿ ಬೇಕೇ ಆಗ್ತದೆ.
ಹ್ಮ್ ಹೌದು ಹೌದು.
25,000 ರೂಪಾಯಿ ಸಂಬಳ ಅದು ಸಾಕಾಗೋದಿಲ್ಲ ಈಗಿನ ಮಟ್ಟಕ್ಕೆ.
ಹ್ಮ್ ಹ್ಮ್
ಸಂಬಳಕ್ಕೆ ಈ ಸಂಬಳದಲ್ಲಿ ಮತ್ತು ಅಗ್ರಿಕಲ್ಚರ್ ಯಾವುದು ಎಲ್ಲದಕ್ಕೂ ಮುಖ್ಯವಾಗಿ ಸರ್ಕಾರ ಸಂಬಳ ಜಾಸ್ತಿ ಮಾಡೋದಕ್ಕಿಂತ ಮೊದಲು ಅಗ್ರಿಕಲ್ಚರ್ ರೆವಲ್ಯೂಷನ್ ಮಾಡೋದು ಹೇಗೆ ಅನ್ನೋದರ ಬಗ್ಗೆ ಒಂದು ಥಾಟ್ ಬಳಸಬೇಕು.
ಹೌದು.
ಯಾಕಂದರೆ ಅಗ್ರಿಕಲ್ಚರಿಸ್ಟಿಗೆ ಆ ಸಂಬಳ ಕೊಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಅಗ್ರಿಕಲ್ಚರಿಸ್ಟ್ ಹೇಗೆ ಸಂಬಳ ಕೊಡೋದು, ಅದು ಸಂಬಳ ಅಂತ ಸರ್ಕಾರ ಸಹ ಒಂದು ಗಮನ ಹರಿಸಬೇಕು. ಯಾಕಂದರೆ ಈ ದೇಶದ 60-50% ಜನ ಅಗ್ರಿಕಲ್ಚರಲ್ಲಿ ಡಿಪೆಂಡ್ ಆಗಿದ್ದವರು, 50% 60% ಜನ.
ಹ್ಮ್
ಈ ದೇಶದ 80% ಜನರು ಬಿಲೋ ಪಾವರ್ಟಿ ಲೈನ್ ಕೆಳಗನೆ ಇರುವವರು.
ಹ್ಮ್
ಹಾಗಾಗಿ ಸರ್ಕಾರ ಒಂದು ನಿರ್ಧಾರ ಮಾಡಬೇಕು, ಅಗ್ರಿಕಲ್ಚರಿಸ್ಟ್ ಆ ಸಂಬಳವನ್ನು ಹೇಗೆ ಕೊಡುವುದು ಅಂತ. ಅದಕ್ಕೆ ಸರ್ಕಾರ ಅದರ ಬಗ್ಗೆ ಒಂದು ಗಮನ ಹರಿಸಬೇಕು.
ಹ್ಮ್
ನಾಳೆ ಎಲ್ಲನೂ ಕೊಲ್ಯಾಪ್ಸ್ ಆಗಬಾರ್ದು ಒಂದೇ ಸರ್ತಿ, ಅದಕ್ಕೊಂದು ಸಿಸ್ಟಮ್ ಮಾಡಬೇಕು. ನೋಡಿ, ಗೇರು ಬೀಜ ಫ್ಯಾಕ್ಟ್ರಿಗಳಿತ್ತು, ಗೇರು ಬೀಜ ಕೃಷಿಕರಿಗೆ ಉಪಯೋಗ ಆಗಲಿ ಅಂತ ನಾನಾ ಸಬ್ಸಿಡಿ ಸ್ಕೀಮ್ಗಳು 50% ಇದೆಲ್ಲ ಕೊಟ್ಟು ಅವರನ್ನು ಗೇರು ಬೀಜ ಫ್ಯಾಕ್ಟ್ರಿಗಳನ್ನು ಮಾಡಿದ್ದಾರೆ.
ಹ್ಮ್
ಈಗ ಗೇರು ಬೀಜ ಮರಗಳು ನನ್ನ ಜಾಗದಲ್ಲಿ ಒಂದೆರಡು ಇದೆ, ಇದ್ದದ್ದೆಲ್ಲ ಕಡ್ದಿದ್ದೇವೆ ನಾವು. ಅದನ್ನು ಕ್ರಾಪಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಜಾಗ ವೇಸ್ಟ್ ಆಗ್ತದೆ. ಅದಕ್ಕೆ ಬೇಕಾದ ಇನ್ಕಮ್, ಆ ಜಾಗಕ್ಕೆ ಬೇಕಾದ ಇನ್ಕಮ್ ಅದರಲ್ಲಿ ಸಿಗುವುದಿಲ್ಲ.
ಹ್ಮ್
ಆದರೆ ಗೇರು ಬೀಜ ಫ್ಯಾಕ್ಟ್ರಿಗಳಿಗೆ ಸಿಗುವ ಸವಲತ್ತುಗಳು ಅಲ್ಲಿ ಸಿಗ್ತಾ ಇದೆ. ಮತ್ತು ಅಲ್ಲಿ ಎಲ್ಲ ಮಿಷಿನರಿಗಳು ಯೂಸ್ ಮಾಡ್ತಾರೆ. ಕಾರ್ಮಿಕನಿಗೂ ಅಲ್ಲಿ ಏನು ಕೆಲಸ ಇಲ್ಲ, ಕಾರ್ಮಿಕನ ಸಂಖ್ಯೆನೂ ಕಮ್ಮಿ ಮಾಡ್ತಾ ಇದ್ದಾರೆ.
ಹ್ಮ್
ರೈತನಿಗೂ ಲಾಭ ಇಲ್ಲ, ಕಾರ್ಮಿಕನಿಗೂ ಲಾಭ ಇಲ್ಲ. ಯಾರ್ಯಾರು ಬಂಡವಾಳಶಾಹಿಗಳಿದ್ದಾರೆ ಅವರಿಗೆ ಲಾಭ ಆಗ್ತದೆ. ಅದಕ್ಕೆ ಸರ್ಕಾರ ಒಂದು ನಿರ್ಧಾರ ತಗೊಳ್ಬೇಕಾಗ್ತದೆ. ಕೃಷಿಕನಿಗೆ ಏನು ಮಾಡಬೇಕು, ಕಾರ್ಮಿಕನಿಗೆ ಮಾಡುವಾಗ ಕೃಷಿಕನನ್ನು ಗಮನಕ್ಕೆ ತಗೊಂಡು ಕಾರ್ಮಿಕನ ನಿರ್ಧಾರಗಳನ್ನು ಮಾಡಬೇಕು.
ಹ್ಮ್ ಹ್ಮ್
ಕೃಷಿಗೆ ಹೇರಳ ನಮ್ಮ ದೇಶದ ಕೃಷಿಕ ಈಗ ತುಂಡು ಹಿಡುವಳಿದಾರರು ಮ್ಯಾಕ್ಸಿಮಮ್ ಇರೋದು 90% ಜನ, 99% ತುಂಡು ಹಿಡುವಳಿದಾರರೇ ಇರೋದು.
ಹ್ಮ್
ಆದರೆ ಸರ್ಕಾರ ಸರಿಯಾದ ಸವಲತ್ತುಗಳನ್ನು ಈ ತುಂಡು ಹಿಡುವಳಿದಾರರಿಗೆ ಕೊಟ್ಟರೆ ಅದಕ್ಕೆ ಬೇಕಾದ ಮಾರ್ಕೆಟ್ನ ವ್ಯವಸ್ಥೆ ಮಾತ್ರ ವ್ಯವಸ್ಥೆ ಮಾಡಿದಲ್ಲಿ ತುಂಡು ಹಿಡುವಳಿದಾರನು ಪ್ರಪಂಚಕ್ಕೆ ಊಟ ಹಾಕ್ತಾನೆ, ಭಾರತಕ್ಕೆ ಮಾತ್ರ ಅಲ್ಲ. ಅದಕ್ಕೆ ಅದರ ಆಲೋಚನೆ ಬೇಕಾಗ್ತದೆ. ನಮ್ಮ ಆಲೋಚನೆಗಳು ರಸ್ತೆ ಕಡೆ ಮಾತ್ರ ಇದೆ. ರಸ್ತೆ ಬಿಟ್ಟು ರಸ್ತೆ ಅಭಿವೃದ್ಧಿಯ ಭಾಗ ಅಲ್ಲ ಅದು, ಅದೊಂದು ಮೂಲಸೌಕರ್ಯ ಅಷ್ಟೇ. ಅಭಿವೃದ್ಧಿ ಆಗಬೇಕಾದ್ರೆ ಇಂಡಸ್ಟ್ರಿಲಿ ಬರಬೇಕು, ಅಗ್ರಿಕಲ್ಚರ್ ಡೆವಲಪ್ ಆಗಬೇಕು, ಜನರಿಗೆ ಉದ್ಯೋಗಾವಕಾಶ ಕಲ್ಪನೆ ಆಗಬೇಕು. ಮತ್ತು ಈ ದೇಶದಲ್ಲಿ ಯಾಕೆ ನಾವು ಅಗ್ರಿಕಲ್ಚರಿಗೆ ಪ್ರಾಮುಖ್ಯತೆ ಕೊಡಬೇಕಂದ್ರೆ, ಒಂದೇ ಸರ್ತಿ ಎಲ್ಲ ಕಡ್ದು, ಈಗ ನೋಡಿ ಟೆಂಪ್ರೇಚರ್ ಹೇಗಿದೆ, ಮಳೆ ಬರ್ತಾ ಇದೆ, ಇದು ನಮ್ಮ ವಾತಾವರಣ ಅದರ ಸ್ಥಿಮಿತ ಕಳೆದುಕೊಂಡಿದೆ. ಯಾವಾಗ ಟೆಂಪ್ರೇಚರ್ 42 ಆದ ತಕ್ಷಣ ಮೋಡಗಳು ಕೆಳಗೆ ಬಂದಾಗ ಆಟೋಮೆಟಿಕ್ ಮಳೆ ಆಗ್ತದೆ. ಹಾಗೆ ಎಲ್ಲದಕ್ಕೂ ಅಗ್ರಿಕಲ್ಚರೇ ಪರ್ಯಾಯ. ಈ ಜನಜೀವನ ಉಳಿಬೇಕಂದ್ರೆ ಅಗ್ರಿಕಲ್ಚರಿಗೆ ಒಂದು ಸರ್ಕಾರ ಕರೆಕ್ಟ್ ಸರಿಯಾದ ಪ್ರಕೃತಿಯನ್ನು ಉಳಿಸಿಕೊಂಡು, ಈ ಜಿಲ್ಲೆಗಂತೂ ಅನಿವಾರ್ಯ, ಪ್ರಕೃತಿಯನ್ನು ಉಳಿಯುವ ಭಾರಿ ಅನಿವಾರ್ಯ ಈ ಜಿಲ್ಲೆಗೆ.
ಸರ್, ಈಗ ನೀವು ಇಷ್ಟು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಿ, ಮತ್ತೆ ನಿಮ್ಮ ಮನೆಯ ಹಿರಿಯವರು ಕೂಡ ನೀವು ಈಗ ಹೇಳಿದ ಹಾಗೆ ಎಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ಇದ್ದವರೇ, ಬೇರೆ ಬೇರೆ ರೀತಿಯ ಕರ್ತವ್ಯಗಳನ್ನು ನಿರ್ವಹಿಸಿದ್ದಾರೆ. ನಿಮ್ಮ ಪ್ರಕಾರ ನೋಡೋದಾದ್ರೆ ಈ ನಮ್ಮ ಕಾರ್ಕಳದ ಕಾಂಗ್ರೆಸ್ನ ಪರಿಸ್ಥಿತಿ ಈಗ ಯಾವ ತರ ಇದೆ ಅಂತ?
ಕಾರ್ಕಳದಲ್ಲಿ ಕಾರ್ಯಕರ್ತರು ಬಲಿಷ್ಠವಾಗಿದ್ದಾರೆ. ಆ ಬಲಿಷ್ಠ ಕಾರ್ಯಕರ್ತರನ್ನು ತಗೊಂಡು ಹೋಗುವ ವ್ಯವಸ್ಥೆಗಳಾಗಬೇಕಾಗಿದೆ. ಕಾರ್ಯಕರ್ತರೇನು
ವ್ಯವಸ್ಥೆ ಎಡವ್ತಾ ಇದೆ ಅಂತ ನಿಮ್ಗೆ ಅನಿಸ್ತಿದೆಯಾ ಹಾಗಾದ್ರೆ?
ಅಲ್ಲ, ಅದಕ್ಕೆ ವ್ಯವಸ್ಥೆ ಅದು ನಾನೊಬ್ಬನೇ ನಾವು ಒಂದು 2-3 ಜನ ಚರ್ಚೆ ಮಾಡಿ ಮಾಡುವಂಥ ವಿಷಯ ಅಲ್ಲ. ಅದು ರಾಜ್ಯದಿಂದ ಹಿಡಿದುಬಿಟ್ಟು ಜಿಲ್ಲಾವರೆಗೆ, ಜಿಲ್ಲೆಯಿಂದ ತಾಲೂಕುವರೆಗೆ ಒಂದು ಕೇಡರ್ನ ರೀತಿಯನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಸಾಮಾಜಿಕ ಕಾಂಗ್ರೆಸ್ ಅಂದರೆ ಏನು? ಅದೊಂದು ಬದ್ಧತೆ. ಏನು ಕಾಂಗ್ರೆಸ್ಸು? ಈಗ ಒಕ್ಕಲು ಮಸೂದೆ ಬಂತು, ಅದು ಕಾಂಗ್ರೆಸ್ಸಿನ ಬದ್ಧತೆ, ಬಡ ಪರವಾದ ಕಾಳಜಿಗಳು, ಅದು ಕಾಂಗ್ರೆಸ್. ಕಾಂಗ್ರೆಸ್ ಅಂದರೆ ಚಿಹ್ನೆಯಿಂದ ಕಾಂಗ್ರೆಸ್ ಅಲ್ಲ, ಆ ಬದ್ಧತೆ, ಈ ನೆಲದ ಸತ್ಯ, ಈ ನೆಲದಲ್ಲಿ ಏನು ನಡೆದುಕೊಂಡಿದೆ ಜೆನೆಟಿಕಲಿ 100, 200, 500, 1000 ವರ್ಷದಿಂದ, ಅದು ಕಾಂಗ್ರೆಸ್. ಆ ಕಾಂಗ್ರೆಸ್ನ ಅರ್ಥ ಮಾಡಿಕೊಂಡವರನ್ನು ಕಾಂಗ್ರೆಸ್ ಒಳಗಡೆ ಇಟ್ಟಾಗ ಕಾಂಗ್ರೆಸ್ 100% ಪುನಃ ಬೆಳೆದೇ ಬೆಳೆಯುತ್ತೆ, ಕಾಂಗ್ರೆಸ್ ಪುನಃ ಕಟ್ಟಿಯೇ ಕಟ್ತೇವೆ ಈ ಜಿಲ್ಲೆಯಲ್ಲಿ. ಆ ಮನಸ್ಥಿತಿಯ ಜನರನ್ನು ಕಾಂಗ್ರೆಸ್ಸಲ್ಲಿ ಇರುವವರು, ಆ ಮನಸ್ಥಿತಿ ಇರುವವರನ್ನು ಕಾಂಗ್ರೆಸ್ನ ಮುಖ್ಯ ವೇದಿಕೆಯಲ್ಲಿ ಕೂತ್ಕೊಳ್ಳುವ ವ್ಯವಸ್ಥೆಗಳಾಗಬೇಕು. ಅವರು ಆ ಮನಸ್ಥಿತಿ ಇರುವವರು ಸಂಕೋಚ ಸ್ವಭಾವದವರಾಗಿರ್ತಾರೆ. ಅವ್ರು ಯಾರು ನಾನು ನಾಯಕತ್ವ ತಗೊಳ್ತೀನಿ ಅಂತ ಬರುವುದಿಲ್ಲ. ಅಂಥವರನ್ನು ಹುಡುಕಿ ನಾಯಕತ್ವ ಕೊಡುವ ಕೆಲಸ ಆಗಬೇಕಾಗಿದೆ. ಆ ಕೆಲಸ ಆದಾಗ ಈಗಲೂ ನಮ್ಮ ಹತ್ರ ಇಡೀ ಎರಡೂ ಜಿಲ್ಲೆಯಲ್ಲೂ ಇದು ಅವಿಭಾಜಿತ ದಕ್ಷಿಣ ಕನ್ನಡ ಏನಿದೆ, ಇಲ್ಲಿ ಕಾಂಗ್ರೆಸ್ ಏನು ವೀಕ್ ಆಗಿಲ್ಲ, ಬಲಿಷ್ಠ ನಾಯಕರುಗಳ ಸಮೂಹ ಇದೆ. ಆ ಬಲಿಷ್ಠ ನಾಯಕರುಗಳನ್ನು ಯಾವ ಕೆಲಸ ಯಾರ ಹತ್ರ ಮಾಡಿಸ್ಬೇಕೆನ್ನುವ ನಿರ್ಧಾರಗಳಾಗಬೇಕಾಗಿದೆ ಅಷ್ಟೇ. ಅದಕ್ಕೆ ಜಿಲ್ಲಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಚರ್ಚೆಗಳು ನಡೀತಾ ಇದೆ. ಅದೊಂದು ದಿನ ಪ್ರಾರಂಭ ಆಗಿ ಆಗ್ತದೆ. ಸ್ವಲ್ಪ ಸಮಯಾವಕಾಶದ ಅವಶ್ಯಕತೆ ಇರ್ತದೆ. ಲಾಬಿಗಳಿರ್ತವೆ, ಆ ಲಾಬಿಗಳಿಗೆ ಎಲ್ಲರಿಗೂ ಮಣಿಸ್ಲಿಕ್ಕಾಗೋದಿಲ್ಲ. ಆ ಲಾಬಿಗಳನ್ನು ಮಣಿಸುವ ಅನಿವಾರ್ಯತೆ ಇದೆ. ಆ ಮಣಿಸಿ ಅದು ಒಂದು ದಾರಿಗೆ ಬರುವಾಗ ಜಿಲ್ಲಾ ನಾಯಕರುಗಳು, ರಾಜ್ಯ ನಾಯಕರುಗಳಿಗೂ ಸಮಯ ಬೇಕಾಗ್ತದೆ. ಸಮಯ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳಾಗ್ತದೆ. ಆಗ ಸಂಘಟನೆ ಆಗಿ ಆಗ್ತದೆ ಈ ಜಿಲ್ಲೆಯಲ್ಲಿ. ಸಂಘಟನೆಗೆ ಇಲ್ಲಿ ಜನರಿಗೇನು ಕೊರತೆ ಇಲ್ಲ ಕಾಂಗ್ರೆಸ್ಸಲ್ಲಿ. ಈಗ ರಮಾನಾಥ್ ರೈ ಅವರಿದ್ದಾರೆ, ಇವತ್ತು ಅವರ ಬದ್ಧತೆ ಇದೆ ಅವರಲ್ಲಿ, ಪ್ರತಾಪ್ ಚಂದ್ರ ಶೆಟ್ಟರು ಇದ್ದಾರೆ, ಸೊರಕೆ ಅವರಿದ್ದಾರೆ, ಎಲ್ಲರಲ್ಲೂ ಬದ್ಧತೆಗಳಿದೆ.
ಬದ್ಧತೆಗಳಿರುವ ನಾಯಕರು ಕಾಂಗ್ರೆಸ್ಸಲ್ಲಿದ್ದಾರೆ. ಇವರು ಕಟ್ಟೆ ಕಟ್ತಾರೆ. ಮಂಜುನಾಥ್ ಭಂಡಾರಿ ಅವರಿದ್ದಾರೆ, ಇವರು ಒಂದು ದಿನ ಪಕ್ಷ ಕಟ್ಟಿಯೇ ಕಟ್ತಾರೆ, ಪುನಃ ಕಟ್ತಾರೆ. ಪುಟ್ಟ ಕಟ್ಟೋಕ್ಕೆ ವೇದಿಕೆ ನಿರ್ಮಾಣ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಆ ಬದ್ಧತೆ ಇರುವ ನಾಯಕರುಗಳು BJPಯಲ್ಲಿಲ್ಲ. ನಮ್ಮ ಕಾಂಗ್ರೆಸ್ಸಲ್ಲಿರುವ ನಾಯಕರುಗಳ ಹತ್ರ ಬದ್ಧತೆ ಇದೆ.
ಹ್ಮ್ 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 ಹಾಗೆ ಹೇಳ್ತೀರಿ.
ಆ ಬದ್ಧತೆಯಿಂದಾಗಿ ಪುನಃ ಕಟ್ಟಿಯೇ ಕಟ್ತಾರೆ ಪಕ್ಷ.
ಓಕೆ ಸರ್, ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ದಾಳಿ ನಡೀತದೆ. ಆ ದಾಳಿಗೆ ಈಗ ಪ್ರತಿ ದಾಳಿಗಳು, ಪ್ರತೀಕಾರಗಳು ಆಗ್ತಾನೇ ಇದೆ. ಇವೆಲ್ಲಗಳು ಬೆಳವಣಿಗೆಗಳು ಆಗ್ತಾ ಇರುವಾಗ ನಮ್ಮ ಒಂದು ರಾಜ್ಯದ CM ಅವರು ಹೇಳ್ತಾರೆ ಯುದ್ಧ ಅವಶ್ಯಕತೆ ಇಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೂಡ ಇತ್ತೀಚೆಗೆ ನೀಡಿದ್ರು. ಈ ಒಂದು ದಾಳಿಯ ಬಗ್ಗೆ ಮತ್ತು ಆ ಒಂದು ಹೇಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ ಏನು ಹೇಳ್ತೀರಾ?
ಸಿದ್ದರಾಮಯ್ಯನವರು ದಾಳಿಯನ್ನು ಸಮರ್ಥಿಸಿಕೊಂಡಿದ್ದಾರೆ.
ಹ್ಮ್
ನಿನ್ನೆ ಭಾಷಣದಲ್ಲಿ ದಾಳಿ ಮಾಡಿದ್ದು ಸರಿ, ಸೈನ್ಯಕ್ಕೆ ನಮ್ಮ ಬೆಂಬಲ ಇದೆ ಅನ್ನೋದನ್ನು ಸಮರ್ಥವಾಗಿ ಹೇಳಿದ್ದಾರೆ.
ಹ್ಮ್
ಅವರ ರೀತಿಯಲ್ಲಿ ಅವರು ಹೇಳಿದ್ದಾರೆ.
ಹ್ಮ್
ಯಾಕೆ ಆಯಿತು ಅನ್ನೋದು ಕೂಡ ಪ್ರಶ್ನಾರ್ಥಕ ಚಿಹ್ನೆ.
ಹ್ಮ್ ಹ್ಮ್
ಯಾಕೆ ಬೋಳ್ಗಾವ್ನಲ್ಲಿ ದಾಳಿ ಆಯಿತು?
ಹ್ಮ್
ಆ ಅಷ್ಟು ಜನ ಯಾಕೆ ಬಲಿಯಾದರು?
ಹ್ಮ್
ಅವರು ಮುಗ್ಧರು. ಮುಗ್ಧರಿಗೆ ಬಲಿಯಾಗುವಾಗ ನಮ್ಮ ಸರ್ಕಾರದ ಹತ್ರ ಅವರಿಗೆ ಸೆಕ್ಯೂರಿಟಿ ಕೊಡುವ ವ್ಯವಸ್ಥೆಗಳಿರಲಿಲ್ವಾ?
ಹ್ಮ್ ಹ್ಮ್ ಹ್ಮ್.
ಅದು ಕ್ವಶನ್. ಅದರ ಆದ ಮೇಲೆ ಪರಿಣಾಮ ಯುದ್ಧ ಅದು ಅನಿವಾರ್ಯ ಅದು.
ಹಾಗಾದ್ರೆ ನೀವೀಗ ಆ ಒಂದು ಪಹಲ್ಗಾಮ್ನ ದಾಳಿಯಲ್ಲಿ ಆ ಒಂದು ನಮ್ಮ ಸೇನಾ ವ್ಯವಸ್ಥೆಯದೇ ಲೋಪ ಇರಬಹುದು ಅಂತ ಹೇಳ್ತೀರಾ ಹೇಗೆ?
ಸೊ ನಮ್ಮ ಸೇನೆ ಬಲಿಷ್ಠವಾಗಿದೆ.
ಹ್ಮ್
ಎಲ್ಲಾದರೂ ಈ ದೇಶದಲ್ಲಿ ಯಾರಾದರೂ ನ್ಯಾಯವಾಗಿ ಬದುಕುವವರಿದ್ದರೆ, ಸ್ವಲ್ಪ ಏನಾದರೂ ಈ ಭಾರತ ಮಾತೆಗೆ ಕಾಂಟ್ರಿಬ್ಯೂಷನ್ ಕೊಡುವವರಿದ್ದರೆ ಅವರು ಸೈನಿಕರು.
ಹ್ಮ್ ಹ್ಮ್ ಹ್ಮ್.
ಆ ಸೈನಿಕರ ಬಗ್ಗೆ ನಾನು ಹೇಳಲಿಕ್ಕೆ ಸರಿ ಏನು ಹೇಳಲಿಕ್ಕೆ ರೆಡಿ ಇಲ್ಲ.
ಇತ್ತೀಚೆಗೆ ಸರ್ ಕಾರ್ಕಳದಲ್ಲಿ ಕುಟುಂಬೋತ್ಸವ ಅನ್ನುವಂಥ ಒಂದು ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ಎಲ್ಲ ಆದ ಮೇಲೆ ಕಾಂಗ್ರೆಸ್ ಪಕ್ಷದ ಒಳಗೊಳಗೆ ಕೆಲವು ಒಂದು ನಾಯಕರುಗಳಿಗೆ ಅಥವಾ ಕೆಲವೊಂದು ಕಾರ್ಯಕರ್ತರಿಗೆ ಈ ಒಂದು ವಿಷಯದ ಬಗ್ಗೆ ಕೆಲವೊಂದು ಅಸಮಾಧಾನಗಳು ವ್ಯಕ್ತ ಕೂಡ ಆಗ್ತದೆ. ಈ ಎಲ್ಲ ವಿಚಾರಗಳು ಮುನ್ನೆಲೆಗೆ ಬಂದಿದೆ, ನಿಮಗೂ ಗೊತ್ತು, ಅರಿವಿದೆ. ಸೊ ಇದರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ನೋಡಿ, ಚರ್ಚೆಗಳು ಸ್ವಾಭಾವಿಕ.
ಹ್ಮ್
ಚರ್ಚೆ ಮಾಡದೆ ಒಂದು ತಾರ್ಕಿಕ ಅಂತ್ಯ ಯಾವುದೇ ಸಂಘಟನೆಯಲ್ಲಿ ಬರುವುದಿಲ್ಲ.
ಹ್ಮ್
ಮತ್ತು ನಾನು ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ಗಳಲ್ಲಿ ಭಾಗಿಯಾಗೋದ್ರಿಂದ ತಾಲೂಕು ಮಟ್ಟಗಳ ಕೆಲವು ಅರಿವು ನನಗಿಲ್ಲ.
ಹ್ಮ್ ಹ್ಮ್
ಆದರೆ ಗಲಾಟೆಗಳ ಚರ್ಚೆಗಳಾಗಿರ್ಬೋದು, ಆಗುವುದಿಲ್ಲ ಅಂತ ನಾನು ಹೇಳುವುದಿಲ್ಲ.
ಹ್ಮ್
ನಾಯಕತ್ವ ಬದಲಾವಣೆಗಳಾಗುವಾಗ, ಹೊಸ ನಾಯಕತ್ವ ಸೃಷ್ಟಿಯಾಗುವಾಗ ಇದೆಲ್ಲ ಸ್ವಾಭಾವಿಕ ಪ್ರಕ್ರಿಯೆ.
ಹ್ಮ್ ಹ್ಮ್ ಹ್ಮ್
ಈ ಗಲಾಟೆಯಲ್ಲಿ ಯಾರು ಪ್ರಬುದ್ಧರಾಗಿ ಉಳಿಯುವ ತಾಕತ್ತಿದೆ ಅವರು ರಾಜಕೀಯದಲ್ಲಿ ಉಳಿತಾರೆ. ಉಳಿಯೋಕ್ಕೆ ತಾಕತ್ತಿಲ್ಲದವರು ಉಳಿಯುವುದಿಲ್ಲ.
ಹ್ಮ್.
ಸತ್ಯ ಹೇಳಬೇಕಾಗ್ತದೆ. ಸುಳ್ಳು ಮಾತಾಡ್ತಾ ಹೋದರೆ ಇನ್ನೊಂದು 10 ಸುಳ್ಳು ಹೇಳುವುದು
ಈಗ ಈ ಒಂದು ಇದರಲ್ಲಿ ಭಿನ್ನಾಭಿಪ್ರಾಯಗಳು ಯಾಕೆ ಬಂತು ಅಂತ ನಿಮ್ಮ ಪ್ರಕಾರ ಏನ್ ಕಾರಣಗಳಾಗಿರ್ಬಹುದು ಅಂತ?
ಅಲ್ಲ, ನನಗೆ ಗೊತ್ತಿಲ್ಲ. ನಾನು ನನ್ನ ಎದುರುಗಡೆ ಯಾವುದು ಆಗಿಲ್ಲ ಇದುವರೆಗೆ. ನಾನು ಹಾಗಾಗಿ ಎದುರುಗಡೆ ಆಗಿದ್ದು ಹೇಳ್ಬೋದು, ಹಿಂದುಗಡೆ ಏನಾಗಿದೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಎದುರುಗಡೆ ಕೆಲವು ವಿಷಯಗಳು, ಚರ್ಚೆಗಳು, ಗಲಾಟೆಗಳಾದಾಗ ನಾವು ಹೇಳ್ಬೋದು ಅದನ್ನು. ನಮಗೆ ಗೊತ್ತಿಲ್ಲದೆ ನಾವು ಹೇಳುವುದು ತಪ್ಪಾಗ್ತದೆ.
ಹ್ಮ್ ಹ್ಮ್
ರಾಜಕೀಯ ಚರ್ಚೆಗಳು ಇರ್ಬೋದು, ಯಾಕಂದರೆ ಸಂಘಟನೆ ಆಗಬೇಕು, ಸಂಘಟನೆ ಮಾಡೋದು ಹೇಗೆ ಎನ್ನುವ ಚರ್ಚೆಗಳು ಸೀರಿಯಸ್ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ರಾಜಕೀಯದಲ್ಲಿ ಶಕ್ತಿ ಇದ್ದವನೇ ಉಳಿಯೋಕ್ಕಾಗೋದು. ಈಗ ಹೊಸ ಒಂದು ರೆವಲ್ಯೂಷನರಿ ಟೈಮ್ ಬಂದಿದೆ. ಯಾಕಂದರೆ ಪ್ರಬುದ್ಧತೆ ಇಲ್ಲದ ನಾಯಕರುಗಳ ಸಂಖ್ಯೆ ಎಲ್ಲ ಪಕ್ಷದಲ್ಲೂ ಜಾಸ್ತಿ ಆಗಿದೆ. ಪ್ರಬುದ್ಧತೆ ಇರುವ ಎಲ್ಲ ಪಕ್ಷ, ನಮ್ಮ ಪಕ್ಷದಲ್ಲಿ ಅಂತಲ್ಲ, ಜಿಲ್ಲೆಯಲ್ಲಿ ಒಂದು 5-10 ಜನ ಪ್ರಬುದ್ಧ ನಾಯಕರುಗಳು ಇರ್ಬೋದು. ಮಂಗಳೂರು ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಸೇರಿದ ಒಂದು 20-30 ಜನ ಪ್ರಬುದ್ಧ ನಾಯಕರುಗಳು ಇರ್ಬೋದು. ಆ ಪ್ರಬುದ್ಧ ನಾಯಕರುಗಳು ಕೆಲವು ಲಾಬಿಯನ್ನು ಸರಿ ಮಾಡೋಕ್ಕೆ ಟೈಮ್ ಬೇಕಾಗ್ತದೆ ಅವರಿಗೆ. ಆ ಟೈಮನ್ನು ಅವ್ರು ತಗೊಂಡು ಪಕ್ಷವನ್ನು ಸರಿ ಮಾಡ್ಬೋದು. ನಮ್ಮನ್ನೆಲ್ಲ ಎಲ್ಲಿ ಕೂತ್ಕೊಳ್ಸ್ಬೇಕು, ನಾವು ಏನು ಕೆಲಸ ಮಾಡಬೇಕು, ಅದು ಅವ್ರು ನಿರ್ಧಾರ ಮಾಡ್ಬೋದು ಮುಂದಕ್ಕೆ. ಆದರೆ ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಅವರಿಗೆ ಆ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಮುಂದಿನ ದಿನದಲ್ಲಿ ನಿರ್ಧಾರ ತಗೊಳ್ತಾರೆ, ಬಲಿಷ್ಠ ಕಾಂಗ್ರೆಸ್ ಕಟ್ಟಿಯೇ ಕಟ್ತಾರೆ ಇಲ್ಲಿ ನಮ್ಮ ನಾಯಕರುಗಳು.
ಓಕೆ, ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನು ನೀವು ನಿರ್ವಹಿಸಿದ್ದೀರಿ ಕಾಂಗ್ರೆಸ್ ಪಕ್ಷದಲ್ಲಿ. ಹಾಗಾದ್ರೆ ಕಿರಣ್ ಹೆಗ್ಡೆ ಅವರು ಮುಂದಿನ ಬರುವ ಚುನಾವಣೆಯಲ್ಲಿ MLA ಅಭ್ಯರ್ಥಿ ಆಕಾಂಕ್ಷಿನ ಹೇಗೆ ಅಂತ?
ನೋಡಿ, ಆಕಾಂಕ್ಷಿ ಅರ್ಹತೆ ನನ್ನಲ್ಲಿ ಇದ್ದರೆ ಆಕಾಂಕ್ಷಿಯೇ. ನಾವು ಸಮಾಜದ ಕೆಲಸ ಮಾಡಿದ್ದೇವೆ, ನಾನಲ್ಲ, ನನ್ನ ಆನ್ಸಿಸ್ಟರ್ಸ್. ನಮಗೆ ಆಫ್ಟರ್ ಇಂಡಿಪೆಂಡೆನ್ಸ್ ನಮಗೆ ಯಾವುದೇ ಪ್ರಜಾಪ್ರಭುತ್ವ ವೇದಿಕೆಯಲ್ಲಿ ಯಾವುದೇ ಅಧಿಕಾರಗಳು ನಮ್ಗೆ ಸಿಕ್ಕಿಲ್ಲ. ಆದರೆ ಈ ಕಾರ್ಕಳಕ್ಕೆ ನನ್ನ ಹಿರಿಯರಿಂದ ಹಿಡಿದು ಇವತ್ತುವರೆಗೂ ನಾವು ಕೆಲಸ ಮಾಡಿದ್ದೇವೆ. ನಾವು ಅದು ಲಿಸ್ಟ್ ಬೇಕಾದ್ರೂ ಮಾಡಿ ಕೊಡ್ತೇವೆ, ಏನು ಮಾಡಿದ್ದೇವೆ 1000 ವರ್ಷದಲ್ಲಿ ಈ ತಾಲೂಕಿಗೆ. ಹಾಗಾಗಿ ನನಗೆ ಎಲಿಜಿಬಿಲಿಟಿ ಇದೆ. ನಾನು ಟಿಕೆಟ್ ಕೇಳಲಿಕ್ಕೆ, ನಾನು ಸಮಾಜಕ್ಕೆ ಸೇವೆ ಮಾಡಿದ್ದೇನೆ, ಅದರಲ್ಲಿ ಟಿಕೆಟ್ ಕೇಳೋದು ಕೊಡೋದು ಬಿಡೋದು ಹೈಕಮಾಂಡಿನ ಬದ್ಧತೆಗೆ ಬಿಟ್ಟ ವಿಷಯ. ಯಾರಿಗೆ ಯೋಗ್ಯರಿದ್ದಾರೆ, ಯಾರು ಗೆಲ್ಲುವ ವ್ಯವಸ್ಥೆಗಳಿದೆ ಅವರಿಗೆ ಟಿಕೆಟ್ ಕೊಡ್ತಾರೆ. ಗೆಲ್ಲುವ ವ್ಯವಸ್ಥೆಗಳು ನನ್ನ ಹತ್ರ ಇಲ್ಲ ಅಂತಲ್ಲ ನಾನು ಹೇಳುವುದಲ್ಲ ಅದರಿಂದ. ಅದೇ ಪಕ್ಷದ ನಿರ್ಧಾರಗಳು ಒಂಥರ ಇರ್ತದೆ. ನಾನು ಆಕಾಂಕ್ಷೆ ಅಲ್ಲ ಅಂತ ಹೇಳಲಿಕ್ಕೆ ರೆಡಿ ಇಲ್ಲ. ಅಟ್ ಪ್ರೆಸೆಂಟ್ ನನಗೆ ಜಿಲ್ಲಾ ಪಂಚಾಯತ್ವರೆಗೆ ಇಂಟೆಕ್ಕಿನ ಸುಮಾರು ಕೆಲಸಗಳಿದೆ. ಮತ್ತೆ ನಾನು ಅರ್ಹನಲ್ಲ ಅಂತ ಹೇಳುವುದಿಲ್ಲ, ನನ್ನ ಹತ್ರ ಆ ಶಕ್ತಿ ಇದೆ. ನಾನು ಈಗಲೂ ಜನರ ಕೆಲಸ ಮಾಡ್ತೇನೆ, ಯಾರು ಆಗ್ಲಿಲ್ಲದ ಕೆಲಸವನ್ನು ನಾನು ಮಾಡ್ತೇನೆ. ಯಾರ ಹತ್ರ ಬೇಕಾದ್ರೂ ಒಳ್ಳೆಯದರಲ್ಲೂ ಮಾಡ್ತೇನೆ, ಕೆಟ್ಟದ್ರಲ್ಲೂ ಮಾಡ್ತೇನೆ. ನನಗೆ ಆಡಬೇಕಂದ್ರೆ ಮಾಡೇ ಮಾಡ್ತೇನೆ ನಾನು ಕೆಲಸ ಅಂತ ಯಾರಿಗೂ ತೊಂದರೆ ಕೊಡ್ಲಿಕ್ಕೆ ಹೋಗುವುದಿಲ್ಲ. ನಾನು ರಾಜಕೀಯಕ್ಕೆ ಬರುವನಲ್ಲ. ನನ್ನ ಯಾವುದೋ ಪ್ರಾಪರ್ಟಿಗಳು ಇಲ್ಲಿಂದ ಕೊಂಟಾಡಿವರೆಗೆ ಸುಮಾರು ಪ್ರಾಪರ್ಟಿಗಳಿದೆ. ಅದರ ಡಿಸ್ಪ್ಯೂಟಿಂದಾಗಿ ನಾನು ಅನಿವಾರ್ಯವಾಗಿ ಕಾಂಗ್ರೆಸ್ನ ಗೋಪಾಲ್ ಭಂಡಾರಿ ಅವರು ನನಗೆ ತುಂಬ ಸಹಾಯ ಮಾಡಿದರು. ನಾನು ಕಾಂಗ್ರೆಸ್ಸಲ್ಲಿ ನನ್ನ ತಂದೆ ಇದ್ದ ಕಂಡು ನನಗೆ ಗೋಪಾಲ್ ಭಂಡಾರಿ ಅವರು ತುಂಬ ಸಹಾಯ ಮಾಡ್ತಾ ಬಂದರು. ಹಾಗೆ ಅನಿವಾರ್ಯವಾಗಿ ಫುಲ್ ಟೈಮ್ ನಾನು ಕಾಂಗ್ರೆಸ್ಸಿಗೆ ಕೆಲಸ ಮಾಡುವ ಅನಿವಾರ್ಯತೆ ಎದುರಾಯಿತು. ಇಲ್ಲಾಂದರೆ ನಾನು ರಾಜಕೀಯ ಇಚ್ಛಾಶಕ್ತಿ ಇದ್ದ ವ್ಯಕ್ತಿ ಅಲ್ಲ. ಸಾಮಾಜಿಕ ಚಿಂತನೆ ಕಡೆಗೆ ನಂದು ಮೊದಲಿನಿಂದ ಇತ್ತು. ಯಾಕಂದರೆ ಈ ಎನ್ವೈರ್ಮೆಂಟ್ ಉಳಿಬೇಕು, ಈ ಕಾರ್ಕಳ ಪರಿಸರ ಉಳಿಬೇಕು, ರಾಮಸಮುದ್ರ ಟ್ಯಾಂಕ್ ಬೆಡ್ ಲಿಮಿಟ್ಗಳು ಉಳಿಬೇಕು, ಆನೆಕೆರೆ ಟ್ಯಾಂಕ್ ಬೆಡ್ ಲಿಮಿಟ್ಗಳು ಉಳಿಬೇಕು, ಪರ್ಪಲೆ ಗುಡ್ಡೆ ಯಾವುದೇ ಅತಿಕ್ರಮಣ ಆಗಬಾರ್ದು, ಯಾವುದೇ ಅದು ಟ್ಯಾಂಕ್ ಬೆಡ್ ಲಿಮಿಟ್ಗಳಿದೆ ಅದನ್ನು ರಕ್ಷಣೆ ಮಾಡಬೇಕು ಅನ್ನೋ ಚಿಂತನೆ ಇತ್ತು. ಅದಕ್ಕೆ ಲೇಖನಗಳನ್ನು ಬರೀತಾ ಇದ್ದೆ. ಆದರೆ ಅದು ಏನೂ ಫಲಪ್ರದ ಆಗಲಿಲ್ಲ. ಯಾಕಂದರೆ ಜನರ ದುಡ್ಡಿನ ಕಡೆಗೆ ಈ ಹಿಂದುತ್ವ ಎನ್ನುವುದು ದುಡ್ಡುತ್ವ ಅನ್ನೋ ಕಡೆಗೆ ಹೋಗಿದೆ. ಹಾಗಾಗಿ ಆ ನಿಜವಾದ ಹಿಂದುತ್ವ ಹಿಂದೂ ಧರ್ಮದ ಇಂಪ್ಲಿಮೆಂಟೇಷನ್ ಬ್ರಹ್ಮರ ಸೃಷ್ಟಿ ಇದು. ಇದು ಬ್ರಹ್ಮರಂದರೆ ಏನು? ಗಿಡ ಮರ ಪರಿಸರ ಅಂದರೆ ಬ್ರಹ್ಮರು. ಆದರೆ ತಕ್ಕ ಮಟ್ಟಿಗೆ ನಾವು ಎಲ್ಲ ಸಮಾಜ ಸೇವೆ ಎಲ್ಲ ಚಿಂತನೆಗಳನ್ನು ಜೀವನದ ಬಾಲ್ಯದಿಂದಲೂ ಮಾಡ್ಕೊಂಡು ಬಂದಿದ್ದೇವೆ, ಈಗಂತಲ್ಲ.
ಓಕೆ, ಪರಶುರಾಮ ಥೀಮ್ ಪಾರ್ಕ್ ವಿಚಾರ ಬಹುಶಃ ಅನೇಕ ರೀತಿಯ ಬೆಳವಣಿಗೆಗಳು ಕೂಡ ಕಂಡು ಬಂದಿತ್ತು. ಆ ಒಂದು ಪ್ರಕರಣದಲ್ಲಿ ಕೆಲವರು ಅವ್ಯವಹಾರ ಆಗ್ತಾ ಇದೆ ಅನ್ನುವಂತಹ ಒಂದು ವಿಚಾರಗಳು ಕೂಡ ಮುನ್ನೆಲೆಗೆ ಬಂತು. ಎಷ್ಟರ ಮಟ್ಟಿಗೆ ಅದರಲ್ಲಿ ನಿಜ ಇದೆ ಸುಳ್ಳಿದೆ ಗೊತ್ತಿಲ್ಲ, ನಿಮ್ಮ ಪ್ರಕಾರ ಹೇಳೋದಾದ್ರೆ
ನೋಡಿ, ನಾನು ಪರಶುರಾಮನ ವಿಷಯ ಮಾತಾಡೋದಿಲ್ಲ, ಯಾಕಂದರೆ ನನ್ನ ಕುಲವೈರಿ ಅವನು. ಪರಶುರಾಮ ನನ್ನ ಕುಲವೈರಿ. ಇಲ್ಲಿ ನಾವು ಬ್ರಹ್ಮರನ್ನು ಸಹ ಆರಾಧನೆ ಮಾಡಿಕೊಂಡು ಕಟ್ಟಿದ ಊರಿತ್ತು ನನ್ನ ಆನ್ಸಿಸ್ಟರ್ಸ್. ಇಲ್ಲಿ ಪರಶುರಾಮನಿಗೆ ಎಲ್ಲೂ ಅವಕಾಶ ಇರಲಿಲ್ಲ. ಈ ನಮ್ಮ ಜನಾಂಗವನ್ನು ತುಳಿಯುವಲ್ಲಿ ಪರಶುರಾಮನನ್ನು ಪೂಜಿಸಿದವರ ವರ್ಗದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಹಾಗಾಗಿ ಪರಶುರಾಮನ ಯಾವುದೇ ಆಗುಹೋಗುಗಳ ಬಗ್ಗೆ ಇದುವರೆಗೂ ನಾನು ಮಾತಾಡಲಿಲ್ಲ, ಇನ್ನೂ ನಾನು ಮಾತಾಡೋದಿಲ್ಲ ಅದರ ಬಗ್ಗೆ. ಯಾಕಂದರೆ ಕುಲವೈರಿಯನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ, ವಿರೋಧ ಮಾಡಲಿಕ್ಕೆ ಸಮಾಜ ಒಪ್ಪಬೇಕನ್ನುವ ಪರಿಕಲ್ಪನೆ ಇದೆ. ಹಾಗಾಗಿ ನಾನು ಅದನ್ನು ವಿರೋಧ ಸಹ ಮಾಡೋದಿಲ್ಲ. ನಾನು ಪರಶುರಾಮ ಹೀಗೆ ನಿಂತಿದ್ದಕ್ಕೆ ಕಾರಣ ಈ ಜಿಲ್ಲೆಗೆ ಮಾಡಿದ ಪರಶುರಾಮನ ಮೋಸಕ್ಕೋಸ್ಕರ ಅವನು ಹಾಗೆ ನಿಂತಿದ್ದಾನಂತ ಹೇಳ್ತೇನೆ. ಆಗುದಿಲ್ಲ. ಒಂದು ಹೇಳ್ಕೊಳ್ಳಿ, ಸೃಷ್ಟಿಯ ವಿನಾಶವನ್ನು ಬಯಸಿದವನಿಗೆ ಲಾಭ ಆಗುವುದೇ ಇಲ್ಲ. ಸೃಷ್ಟಿಯ ವಿನಾಶವನ್ನು ನೀವು ಚರಿತ್ರೆಯನ್ನು ಅವಲೋಕನೆ ಮಾಡಿ. ಈಗಲ್ಲ, ಪರಶುರಾಮ ಹೇಗೆ ಬಂದ? ಕಿಗ್ಗದಲ್ಲಿ ಹೆಗ್ಡೆ ಅರಸೊತ್ತಿಗೆ ಮನೆತನಗಳಿತ್ತು. ಈಗ ಹೆಗ್ಡೆ ಅರಸೊತ್ತಿಗೆ ಮನೆತನಗಳು ಇದೆಯಾ? ಇಲ್ಲಿ ಪರಶುರಾಮ ಇದೆ, ಎಲ್ಲಿ ನಮ್ಮ ಮಾಳದಲ್ಲಿ ಪರಶುರಾಮ ಇದೆ. ಅಲ್ಲಿ ಆ ಇಲ್ಲಿನ ಸಮುದಾಯಗಳಿಗೆ ಆ ಪರಶುರಾಮನ ಕಲ್ಪನೆ ಯಾವ ಥರ ತಗೊಂಡೋಯ್ತು? ಪರಶುರಾಮನ ಸೃಷ್ಟಿ ಹೌದಾ ಅಲ್ಲ? ಇದು ಚರಿತ್ರೆ ಏನಿದೆ ಗೊತ್ತಾ? ಈ ಚರಿತ್ರೆಗೆ ಒಂದು ಬೋರ್ಡ್ ನಿರ್ಮಾಣ, ಸರ್ಕಾರ ಒಂದು ಬೋರ್ಡ್ ನಿರ್ಮಾಣ. ನಮ್ಮ ಭಾರಿ ಪವಿತ್ರವಾದ ಊರಿದು. ಇಂಥ ಊರು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಯಾಕಂದರೆ ಇಲ್ಲಿ ನಾವು ಶ್ರಮಿಕ ವರ್ಗದವರನ್ನು ಆರಾಧನೆ ಮಾಡ್ಕೊಂಡು ಬಂದದ್ದು. ನಾವು ಯಾರು ಬ್ರಾಹ್ಮಣ್ಯವನ್ನು ಅರಸರನ್ನು ಆರಾಧನೆ ಮಾಡಿದವರು ನಾವಲ್ಲ. ನಾವು ಅತೀ ಕೆಳಮಟ್ಟದಲ್ಲಿ ಯಾರಿದ್ದಾರೆ ನಮ್ಮ ನಾಯಕರುಗಳು, ಯಾರಿಗೆ ಯೋಗ್ಯತೆ ಇದೆ, ಯಾರಿಗೆ ಜನರನ್ನು ಪ್ರೀತಿ ಮಾಡುವ ಶಕ್ತಿ ಇದೆ, ಅವರನ್ನು ನಾವು ಆರಾಧನೆ ಮಾಡಿದ್ದೇವೆ. ಅದಕ್ಕೆ ಬ್ರಹ್ಮರ ರೂಪ ಕೊಟ್ಟಿದ್ದೇವೆ ನಾವು. ಹಾಗಾಗಿ ಪರಶುರಾಮನ ಬಗ್ಗೆ ತಪ್ಪು ಸರಿ ಎಲ್ಲರಿಗೂ ತೊಂದರೆ ಇದೆ. ಅದರಿಂದ ಅವರಿಗೂ BJP ಅವರಿಗೇನು ಅದರಿಂದ ಅವರು ಪರಶುರಾಮ ಮೂರ್ತಿ ಆದ ತಕ್ಷಣ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ತುಂಬ ಕೆಟ್ಟದು ಆಗ್ಬೋದು, ಒಳ್ಳೇದು ಆಗ್ಬೋದು. ಅಲ್ಲ, ನಾನು ಮೊದಲೇ ಹೇಳಿದ್ದೇನೆ ಜಿಲ್ಲಾ ಮೀಟಿಂಗಲ್ಲಿ, ನಾನು ಅದರಲ್ಲಿ ಬರುವುದಿಲ್ಲ ಅಂತ ನಾನು ಜಿಲ್ಲಾಧ್ಯಕ್ಷರಿಗೆ ಕಡಖಂಡಿತವಾಗಿ ಹೇಳಿದ್ದೇನೆ. ಪರಶುರಾಮನ ವಿಷಯದಲ್ಲಿ ನಾನಿಲ್ಲ. ಯಾಕಂದರೆ ಅವನು ನಮಗೆ ಕುಲವೈರಿ ಅನ್ನೋದು, ನಾವು ಕಾಂಗ್ರೆಸ್ನ ನಿಲುವಿನಲ್ಲಿ ಬಂದವರು. ಯಾಕಂದರೆ ನೋಡಿ, ಹಿರಿಯಡ್ಕದಲ್ಲಿ ಸ್ವತಂತ್ರ ಹೋರಾಟ ಆಗಿದೆ, ಇವತ್ತು ಎಲ್ಲೂ ಚರಿತ್ರೆಯಲ್ಲಿ ಇಲ್ಲ. ಯಾಕೆ ಈ ಮನೋವಾದ ಎನ್ನುವುದು ಅದನ್ನು ಚರಿತ್ರೆಯಿಂದ ಹೊರಗಿಟ್ಟಿದೆ. ಬ್ರಹ್ಮ ಹೆಗ್ಡೆ, ಶಿವಪ್ಪ ಹೆಗ್ಡೆ ಅನ್ನೋರು ಇಬ್ಬರನ್ನು ಕೊಂದಿದ್ದಾರೆ ಅಲ್ಲಿ. ಆ ಮನೆತನವೇ ಇಲ್ಲ ಈಗ ನಮ್ಮದು. ವಿಟ್ಲಾರ ಮನೆ ವಿಠ್ಠಲ ಹೆಗ್ಡೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ. ಮೊದಲ ಹೋರಾಟಗಾರರು ಇವರಿಬ್ಬರು, ಇವರು ಮೂರು ಜನರು ಈ ಪ್ರಾಂತ್ಯದಲ್ಲಿ ಬ್ರಿಟಿಷರ ವಿರುದ್ಧ ಮೊದಲು ಹೋರಾಟ ಮಾಡಿದರು. ಇತಿಹಾಸದಲ್ಲಿ ಎಲ್ಲಾದರೂ ಅವ್ರದ್ದು ಇದೆಯಾ? ಅವ್ರು ಸತ್ತಿದ್ದಾರೆ, ಅವರನ್ನು ಕೊಂದಿದ್ದಾರೆ ಬ್ರಿಟಿಷರು. ಎರಡು. ಹಾಗಾಗಿ ನಾನು ಅದನ್ನು ಈಗ ಪರಶುರಾಮನಿಂದ ತೊಂದರೆ ಆಯಿತು. ಕಾನೂನು ಚೌಕಟ್ಟುಗಳನ್ನು ನಾನು ಸ್ಟಡಿ ಮಾಡಿಲ್ಲ. ಯಾಕಂದರೆ ಆ ಫೈಲ್ಗಳನ್ನ ನೋಡಬೇಕು, ಡಾಕ್ಯುಮೆಂಟ್ಗಳನ್ನ ನೋಡಬೇಕು, ಅದರಲ್ಲಿ ಏನಾಗಿದೆ, ಯಾವುದು ಪರಶುರಾಮ ಪ್ರವಾಸೋದ್ಯಮಕ್ಕೋಸ್ಕರ ಮಾಡಿದ್ದು, ಅದರಲ್ಲಿ ಕಾನೂನು ಚೌಕಟ್ಟುಗಳು ಏನಾಗಿದೆ ಅಂತ ಡಾಕ್ಯುಮೆಂಟೇಷನ್ಗಳು, ವಿಗ್ರಹದಲ್ಲಿ ಪರ್ಸೆಂಟೇಜ್ ಎಷ್ಟಿದೆ, ಇದೆಯಾ ಇಲ್ವಾ, ಏನು ಬ್ರಾನ್ಸ್ ಇದೆಯಾ ಇಲ್ವಾ, ಅದನ್ನೆಲ್ಲ ನೋಡಿ ಮಾಡಬೇಕು. ಅದು ನನ್ನ ಕೆಲಸ ಅಲ್ಲ, ನನಗೆ ಅಷ್ಟು ಟೈಮ್ ಕೊಡಲಿಕ್ಕೆ ಟೈಮ್ ಇಲ್ಲ. ಯಾರು ಅದನ್ನು ವಿರೋಧ ಮಾಡ್ತಾರೆ ಅವರು ಸ್ಟಡಿ ಮಾಡಿ ಅದಕ್ಕೊಂದು ಫೈನಲ್ ಈ ಟಚ್ ಕೊಟ್ಟು ನ್ಯಾಯಸಮ್ಮತವಾದ ತೀರ್ಮಾನಗಳಾಗಬೇಕು. ಆಮೇಲೆ ನಾವು ಸುಮ್ಮನೆ ಅದು ಸರಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಡಾಕ್ಯುಮೆಂಟೇಷನ್ಗಳನ್ನ ಮಾಡಬೇಕು. ಪ್ರತಿಯೊಂದು ಡಾಕ್ಯುಮೆಂಟೇಷನ್ಗಳು ಅದಕ್ಕೆ ವಿರೋಧವಾಗಿದ್ದರೆ ವಿರೋಧವೇ ಅದು. ಈಗಲೂ ಡಾಕ್ಯುಮೆಂಟೇಷನ್ಗಳನ್ನು ಮಾಡ್ಬೋದು, ಇನ್ನೂ ಏನು ಕಾಲ ಮಿಂಚಿ ಹೋಗಿಲ್ಲ. ಫೇವರ್ ಆಗಿದೆ ಇಲ್ಲ ಸರಿಯಾಗಿದೆ ಅಂದರೆ ಸರಿ, ಅದು ತಪ್ಪಾಗಿದೆ ಡಾಕ್ಯುಮೆಂಟೇಷನ್ಗಳಲ್ಲಿ ಅಂದರೆ ತಪ್ಪು, ಸರಿಯಾಗಿದೆ ತಪ್ಪು, ಸರಿ ಸರಿ ಸರಿಯೇ, ತಪ್ಪು ತಪ್ಪೇ, ತಪ್ಪು ಸರಿಯಾಗುವುದಿಲ್ಲ, ಸರಿ ತಪ್ಪಾಗುವುದಿಲ್ಲ. ಹಾಗಾಗಿ ಪರಶುರಾಮನ ಮೂರ್ತಿಯಲ್ಲಿ ಪರ್ಸೆಂಟೇಜ್ ತಾಮ್ರದ್ದು ಕಮ್ಮಿ ಇದ್ದು ಕಂಚಿಂದು ಕಮ್ಮಿ, ಕಂಚಿಯ ತಾಮ್ರ ಯಾವುದಾದ್ರು ಅಂತ ಗೊತ್ತಿಲ್ಲ, ಅದು ಕಾಂಟ್ರಾಕ್ಟರ್ ಯಾವುದಕ್ಕೆ ಇದು ಮಾಡಿದಾನಂತ. ಅದು ಆಗಿದ್ರೆ ಅಲ್ಲಿ ಆದ ಬಿಲ್ಡಿಂಗ್ಗಳಲ್ಲಿ ಯಾವುದೇ ಕರಪ್ಷನ್ ಆಗಲಿಲ್ಲ ಅಂದರೆ ಅದು ಸರಿ. ಅಲ್ಲಲ್ಲಿ ಕರಪ್ಷನ್ ಆಗಿದ್ರೆ ಅಲ್ಲಿ ಆಗಿದ್ರೆ ಅದು ತಪ್ಪು. ಅದಕ್ಕೆ ಕರಪ್ಷನ್ಗೆ ಡಾಕ್ಯುಮೆಂಟೇಷನ್ಗಳನ್ನ ಇಟ್ಟು ಓದಿ ನೋಡಿ, ಅದಕ್ಕೆ ಲಾಯರ್ಗಳಿದ್ದಾರೆ, ಅದಕ್ಕೆ ಆ ಕಾಂಟ್ರಾಕ್ಟಿಗೆ ಅದರಲ್ಲಿ ಕರೆಕ್ಟ್ ಕ್ವಾಲಿಟಿ ಮೇಂಟೈನ್ ಆಗಿದೆಯಾ ನೋಡುವ, ಅವ್ರು ಅದಕ್ಕೆ ಬೇಕಾದ ಇವರಿದ್ದಾರೆ, ಅವ್ರ ಹತ್ರ ಹೇಳಿ ಅದನ್ನು ತನಿಖೆ ಮಾಡಿಸಿ ಸರಿ ಇದೆಯಾ ತಪ್ಪಿದೆಯಾ ಅಂತ ಮಾಡಿ ಅದನ್ನು ಮುಗಿಸಬೇಕು.
ಹ್ಮ್ ಹ್ಮ್
ಅದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕು. ಅದಕ್ಕೆ ನಮ್ಮ ನಾಯಕರುಗಳಿದ್ದಾರೆ ದೊಡ್ಡ ದೊಡ್ಡದು, ಅವರ ತಾರ್ಕಿಕ ಅಂತ್ಯ ಕಾಣಿಸ್ಬೋದು. ಅದಕ್ಕೆ ತಪ್ಪಾದರೆ ಅದರ ವಿರುದ್ಧ ಶಿಕ್ಷೆ, ಕಾನೂನು ಕ್ರಮಗಳೇನು, ಅದಕ್ಕೆಲ್ಲ ವ್ಯವಸ್ಥೆಗೆ ನಮ್ಮ ನಾಯಕರುಗಳು ಒಂದಿನ ದೃಢ ನಿರ್ಧಾರ ತಗೊಂಡು ಮಾಡ್ಬೋದು. ಸರಿಯಾಗಿದ್ದರೆ ಬಿಟ್ಟು ಬಿಡಬೇಕಾಗ್ತದೆ, ತಪ್ಪಿದರೆ ಅದನ್ನು ವಿರೋಧ ಮಾಡಲೇಬೇಕಾಗ್ತದೆ. ತಪ್ಪಿದರೆ ಅದರಲ್ಲಿ ಕರಪ್ಷನ್ ಆಗಿದ್ದರೆ, ತಾಮ್ರ ಹಾಕಿಲ್ಲ ಹಿತ್ತಾಳೆ ಹಾಕಿದ್ದಾರೆ, ಕಾಸ್ಟ್ ಆಫ್ ಕಮ್ಮಿ ಖರ್ಚಲ್ಲಿ ಆಗಿ ಜಾಸ್ತಿ ಖರ್ಚು ಮಾಡಿದರೆ ಅದಕ್ಕೆ ವಿರೋಧ ಮಾಡಬೇಕಾಗ್ಬೋದು.
ಹ್ಮ್ ಹ್ಮ್ ಓಕೆ ಸರ್, ಈಗ ನಿಮ್ಮ ಪ್ರಕಾರ ಮುಂದಿನ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಎಲ್ಲರೂ ಒಪ್ಪುವಂತಹ ಒಬ್ಬ ಕಾಂಗ್ರೆಸ್ ನಾಯಕ ಅಭ್ಯರ್ಥಿ ಯಾರಿರಬಹುದು ಅಂತ?
ಅದು ಈಗ ಇನ್ನೂ ನೋಡಿ, ನಾನು ಹೇಳಿದೆಲ್ಲ ನಿಮಗೆ ಚರ್ಚೆಯಲ್ಲಿ ಹೇಳಿದೆ, ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಾ ಇದೆ. ಇವತ್ತು ಮೀಟಿಂಗ್ ಆಗಿತ್ತು. ಸಂಘಟನೆ ಒತ್ತು ಕೊಟ್ಟು ದೃಢ ನಿರ್ಧಾರ ಕಟ್ಟೋ ಗೆಲ್ಲುವ ವ್ಯವಸ್ಥೆ ಇರುವ ಅಭ್ಯರ್ಥಿ ಯಾರು, ಸಮಾಜ ಸುಧಾರಣೆ ಬಗ್ಗೆ ಈಗ ಗೋಪಾಲ್ ಭಂಡಾರಿಯವರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ರು ಜನರದ್ದು. ಅದಕ್ಕೆ ಅವ್ರದ್ದೇ ಆದ ಒಂದು ವೋಟ್ ಬ್ಯಾಂಕ್ ಇತ್ತು. ಆ ವೋಟ್ ಬ್ಯಾಂಕ್ ಮೊನ್ನೆ ಉಳಿದಿದೆ ನಮಗೆ. ಇನ್ನು ಮುಂದಕ್ಕೆ ಆ ವೋಟ್ ಬ್ಯಾಂಕ್ ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಗೆ ಗೊತ್ತಾಗುತ್ತೆ ಆ ವೋಟ್ ಬ್ಯಾಂಕ್ ನಮ್ಮ ಹತ್ರ ಇದೆಯಾ ಇಲ್ವಾ, ಕಳ್ಕೊಂಡಿದ್ದೀವಾ ನಾವು ಅಂತ. ಮಹಿಳೆಯರ ಹತ್ರ ದೊಡ್ಡ ಒಂದು ಸೈನ್ಯ ಇತ್ತು. ಆ ಸೈನ್ಯ ಮಹಿಳೆಯರನ್ನು ಸೇಫ್ ಗಾರ್ಡ್ ಮಾಡಿಕೊಂಡು ಅವರನ್ನು CM ಲೆವೆಲ್ವರೆಗೆ ಕಾರ್ಕಳದಲ್ಲಿ ತಗೊಂಡೋಗಿದೆ. ಆ ಸೈನ್ಯದ ಅಸ್ತಿತ್ವ ನಮ್ಮ ಹತ್ರ ಇಲ್ಲ ಈಗ. ಆ ಸೈನಿಕರ ಮನೆಯವರು ಯಾರು ನಮ್ಮೊಟ್ಟಿಗೆ ಭಾರಿ ಕಮ್ಮಿ ಜನ ಇದ್ದದ್ದು, ಒಂದು 10% ಜನ ಇರ್ಬೋದು, 20%. ಅವರು ಬಲಾಢ್ಯರಾಗಿದ್ದರು ಮಹಿಳೆಯರೊಟ್ಟಿಗಿರುವವರು. ಅದು ಗೋಪಾಲ್ ಭಂಡಾರಿಯವರು ಜನರ ಸರ್ವಿಸ್ ಮಾಡಿಕೊಂಡು ಆ ತಂಡವನ್ನು ಹಿಡ್ಕೊಂಡು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಮೊನ್ನೆ ಸಹ ಅದು ಮೊನ್ನೆ ಇಲೆಕ್ಷನ್ವರೆಗೆ ಅದರ ಪ್ರಭಾವ ಇತ್ತು. ಗೋಪಾಲ್ ಭಂಡಾರಿ ಅವ್ರದ್ದು ಮಹಿಳೆಯರದ್ದು ಪ್ರಭಾವ ಮೊನ್ನೆ ಇಲೆಕ್ಷನ್ವರೆಗೆ ಇತ್ತು. ಅದು ಇನ್ನು ಮುಂದಕ್ಕೆ ಏನಾಗ್ಬೋದು, ಆ ಮಂಜುನಾಥ್ ಭಂಡಾರಿ ಪೂಜಾರಿ ಅವರು ಕೆಲಸ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ನೀರಕೃಷ್ಣ ಶೆಟ್ಟಿ, ನಾನಾ ವರ್ಗದ ಜನರು ಬೂತ್ ಲೆವೆಲಲ್ಲಿ ಸಂಘಟನಾತ್ಮಕವಾಗಿ ಕೆಲಸ ಮಾಡಿದ್ದಾರೆ. ಪಕ್ಷಕ್ಕೆ ಯಥೇಚ್ಛ ವೋಟು ಬಂದಿದೆ.
ಹ್ಮ್
ಅದೇ ಗೆಲ್ಲಬೇಕಿತ್ತು, ನಾವು ಗೆಲ್ಲುವ ವ್ಯವಸ್ಥೆ ನಮ್ಮಲ್ಲಿತ್ತು. ಆದರೆ ನಾವು ಸೋತಿದ್ದೇವೆ. ನಮ್ಮ ಚಿಕ್ಕ ಚಿಕ್ಕ ಲೂಪ್ ಹೋಲ್ಸ್ಗಳಿಂದ ನಾವು ಸೋತಿದ್ದೇವೆ. ಆದರೆ ಈ ಮುಂದಕ್ಕೆ ಈ ವರ್ಗ ನಮಗೆ ಎಷ್ಟು ಪ್ರಯೋಜನ ಆಗುತ್ತದೆ, ಈ ಮೊಯ್ಲಿ ಅವರ ಸೈನ್ಯ, ಗೋಪಾಲ್ ಭಂಡಾರಿ ಅವರು ಜನರಿಗೆ ಮಾಡಿದ ಸರ್ವಿಸ್ಗಳು ಡೈರೆಕ್ಟಾಗಿ ಅದು ಮುಂದಕ್ಕೆ ಉಳಿತದಾ ಇಲ್ವಾ ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದರೆ ನಾವು ಬ್ರಹ್ಮರನ್ನು ಆರಾಧಿಸಿಕೊಂಡು ಬಂದವರು, ನಾವು ಬ್ರಹ್ಮರನ್ನೇ ಒಪ್ಪಿಲ್ಲ, ಬ್ರಹ್ಮರನ್ನೇ ಈಗ ಪೂಜಿಸ್ತಾ ಇಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮೊಯ್ಲಿಯವರು, ಗೋಪಾಲ್ ಭಂಡಾರಿಯವರು ಲೆಕ್ಕಕ್ಕೆ ಸಿಗುವುದಿಲ್ಲ. ಹಾಗೆ ಅದರ ಚಿಂತನೆ ಮುಂದಕ್ಕೆ ನೋಡಬೇಕಾಗುತ್ತೆ, ಚರ್ಚೆಗಳಾಗಬೇಕು, ಸಾಮಾಜಿಕ ಹೋರಾಟಗಳಾಗಬೇಕು, ಪುನಃ ರೀಸ್ಟ್ರಕ್ಚರ್ ಪಕ್ಷಕ್ಕೆ ಕಾಂಗ್ರೆಸ್ ಬೇಕಾದಷ್ಟು ಮಾಡಿದೆ ಈ ಜಿಲ್ಲೆಗೆ.
ಹ್ಮ್ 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 ಹ್ಮ್
ಅದರ ಆಧಾರದ ಮೇಲೆ ಮುಂದಕ್ಕೆ ಪ್ರಬುದ್ಧ ನಾಯಕತ್ವ ಬಂದಾಗ ಯಾರಂತ ನಿರ್ಧಾರ ಆಗ್ಬೋದು, ಪಕ್ಷ ನಿರ್ಧಾರ ಮಾಡ್ತದೆ ಮುಂದಕ್ಕೆ.
ಹ್ಮ್. ಈಗ ನೀವು ಪ್ರೆಸೆಂಟ್ ಇಂಟೆಕ್ನ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಸರ್. ನಿಮ್ಮ ಮುಂದಿನ ನಿಲುವೇನು ಅಂತ, ನಿಮ್ಮ ಭವಿಷ್ಯದಲ್ಲಿ ಅಥವಾ ಯಾವುದೇ ರೀತಿಯ ಕಾರ್ಯಗಳು ಆಗಬೇಕು ಅಥವಾ ರಾಜಕೀಯಕ್ಕೆ ಪ್ರವೇಶ ಮಾಡುವಂಥದ್ದಾಗಿರ್ಬೋದು ಅಥವಾ ಸಾಮಾಜಿಕವಾಗಿ ಆಗಿರಬಹುದು, ನಿಮ್ಮ ನಿಲುವೇನು ಅಂತ ಮುಂದೆ?
ಸಾಮಾಜಿಕವಾಗಿ ನಾನು ದೃಢತೆಯಲ್ಲಿದ್ದೀನಿ. ಯಾಕಂದರೆ ಇಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗುವ ಸಾಧ್ಯತೆ ಇದ್ದಾಗ ಆಗದ ಊರಿದ್ರೆ ಅದು ನನ್ನ ಗುಂಡೆಡ್ಕ ಮಾತ್ರ.
ಹ್ಮ್ ಹ್ಮ್
ನನ್ನ ನಿಲುವಿನಲ್ಲಿ ಎಲ್ಲೂ ನಾನು ಸಾಮಾನ್ಯ ಮನುಷ್ಯನಾಗಿದ್ದಾಗಲೂ ನನ್ನ ನಿಲುವಿನಲ್ಲಿ ದೃಢತೆ ಇತ್ತು, ಈಗಲೂ ನನ್ನ ನಿಲುವಿನಲ್ಲಿ ದೃಢತೆ ಇದೆ.
ಹ್ಮ್ ಹ್ಮ್
ನನ್ನ ಮೂಲ ಮನೆತನದವರು ಅಲ್ಲಿ ಪೆರಿಯಂಗಡಿಯಲ್ಲಿ ಕಲ್ಕುಡನ ಮೂಲಪೀಠ ಇದೆ.
ಹ್ಮ್
ಇವತ್ತು ಆ ಮೂಲಪೀಠದ ವೈಭವೀಕರಣ ಆಗಬೇಕಾಗಿದೆ, ಅದನ್ನು ಯಾರು ಮಾಡ್ತಾ ಇಲ್ಲ.
ಹ್ಮ್
ಆ ವೈಭವ ಅದು ನಮ್ಮದು ಯಾವ ಆ ಅಸ್ತಿತ್ವದಲ್ಲಿ ಹೆಗ್ಡೆ ಮತ್ತು ಭೈರವ ಪೀಠಗಳು ಎರಡು ಸೇರಿಕೊಂಡು ಮಾಡಿದ ಅಸ್ತಿತ್ವ ಕಲ್ಕುಡಂದು ಆರಾಧನೆ ಅರಮನೆ ಎದುರಿದೆ.
ಹ್ಮ್ ಹ್ಮ್.
ಅದಕ್ಕೆ ನಮ್ಮ ಜಿಲ್ಲೆ, ರಾಜ್ಯ, ತಾಲೂಕಿನವರು ಎಷ್ಟು ವೈಭವೀಕರಣ ಕೊಡ್ತಾ ಇದ್ದಾರೆ, ನನಗೆ ಅದು ಬೇಜಾರಿದೆ.
ನೀವೊಂದು ಕಾರ್ಕಳ ಕ್ಷೇತ್ರದಲ್ಲಿ ಸರ್, ನಿಮ್ಮ ಮುಂದೆ ಸಾಮಾಜಿಕ ಕಾರ್ಯಗಳು ಮಾಡಬೇಕು ಅನ್ನುವಂಥ ಒಂದು ನಿಲುವನ್ನು ಹೊಂದಿದ್ದೀರಿ ನೀವು. ಯಾವ ರೀತಿಯ ಪ್ರಗತಿ ಕಾರ್ಯಗಳು ಇಲ್ಲಿ ಮುಂದೆ ನಿಮ್ಮಿಂದ ನಿರೀಕ್ಷಿಸಬಹುದು ಅಂತ ಜನರು?
ನಾವು ಮಾಡ್ತಾ ಇದ್ದೇವೆ ನೋಡಿ. ಈಗ ಕಂಟಿನ್ಯೂಸ್ ಒಂದು ವರ್ಷದಿಂದ ಎನ್ವೈರ್ಮೆಂಟ್ನ ಬಗ್ಗೆ DC ಹತ್ರ ಒಂದು ವರ್ಷ, 1-2 ವರ್ಷ, ನಾನು 20 ವರ್ಷದಿಂದ ಮಾಡ್ತಾ ಇದ್ದೇನೆ, 20-25 ವರ್ಷದಿಂದ ಅದರ ಸ್ಲೋ ಆಗಿ ಹೇಳ್ತಾ ಇದ್ದೇವೆ, ಲೆಟರ್ ಬರಿತಾ ಇದ್ದೇವೆ, ಲೇಖನಗಳನ್ನ ಬರಿತಾ ಇದ್ದೇವೆ, ಅದು ಯಾವುದು ಇಂಪ್ಲಿಮೆಂಟ್ ಆಗಿಲ್ಲ.
ಹ್ಮ್
ಅದಕ್ಕಿಂತ ಮೂಲ ಉದ್ದೇಶ ಅದು ಇಂಟೆಕ್ ಕಾರ್ಮಿಕರ ಪರವಾಗಿ, ಕೃಷಿಕರ ಪರವಾಗಿ, ಜನರಿಗೆ ಬೇಕಾದ ವ್ಯವಸ್ಥೆಗಳು, ಆಮೇಲೆ ಎನ್ವೈರ್ಮೆಂಟ್, ಇದರ ಬಗ್ಗೆ ಎಲ್ಲ ಕಾಳಜಿ ಇದ್ದ ಒಂದು ಸಂಸ್ಥೆ, ಅದಕ್ಕೋಸ್ಕರನೇ ಮಾಡಿದ ಒಂದು ಸಂಸ್ಥೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಂಟೆಕ್ ಆ ಕೆಲಸಗಳನ್ನು ಮಾಡ್ತಾ ಇದೆ, ಸ್ಲೋ ಇದೆ. ಯಾಕಂದರೆ ಕಾಸ್ಟ್ ಆಫ್ ಲಿವಿಂಗ್, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ ಮೋದಿಯವರು, ಇನ್ನೊಂದು ಖರ್ಚು ಜಾಸ್ತಿ ಇದೆ, ಸ್ಕೂಲ್ ಫೀಸ್ಗಳು ಮಕ್ಕಳು ಜಾಸ್ತಿ ಇದೆ. ಸೀದಾ ಬಂದು ನಮ್ಮೊಟ್ಟಿಗೆ ಬನ್ನಿ ಅಂತ ಯಾರನ್ನು ಕರೆದು ಇನ್ವಾಲ್ವ್ ಆಗಿ ಹೋರಾಟ ಮಾಡುವ ಅಂತ ಹೇಳಿದರೆ ಅವ್ರದ್ದು ಮನೆಯದ್ದು ಜೀವನ ಸಹ ಹೋಗಬೇಕು.
ಹ್ಮ್ ಹ್ಮ್.
ಅದನ್ನೆಲ್ಲ ಫುಲ್ಫಿಲ್ ಮಾಡಿ ಎಲ್ಲ ಸರಿ ಮಾಡಲಿಕ್ಕೆ ಟೈಮ್ ಬೇಕಾಗ್ತದೆ, ಅದನ್ನು ಮಾಡ್ತೇವೆ.
ಇಷ್ಟರವರೆಗೆ ನೀವು ಈ ಒಂದು ಕಾರ್ಮಿಕರ ವಿಚಾರದಲ್ಲಿ ಮಾಡಿರುವಂತಹ ಹೋರಾಟಗಳು ಫಲಪ್ರದವಾಗಿದೆಯಾ ಅಂತ, ಅಂದ್ರೆ ಜನರಿಗೆ ಇದರಿಂದ ಸಹಾಯ ಆಗಿದೆಯಾ?
ನೋಡಿ, ಕಾಂಗ್ರೆಸ್ಸಿಗೆ ಅಲ್ಲ, ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ತುಂಬ ಸಹಾಯ ಮಾಡಿದ್ದೇವೆ, ಎಲ್ಲ ಫಲಪ್ರದ ಆಗಿದೆ, ಯಾರಿಗೆ ಬೇಕು ಎಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕಾಂಗ್ರೆಸ್ಸು ಕಾರ್ಮಿಕ ಇಲಾಖೆ ಅಂತ ಒಂದು ಇಲಾಖೆಯನ್ನು ಮಾಡಿದೆ.
ಹ್ಮ್
ಅದರಲ್ಲಿ ಸಾಧಾರಣ 23,000 ಕೋಟಿ ದುಡ್ಡಿದೆ.
ಹ್ಮ್ ಹ್ಮ್
ಅದರಲ್ಲಿ ನಿಮಗೆ ಇವರಿಗೆ ದುಡ್ಡು ಸಿಗ್ತದೆ, ಯಾರಿಗೆ ನಿಮ್ಮ ಮನೆ ಕಟ್ಟುವಾಗ 2 ಲಕ್ಷ ಚಿಲ್ಲರೆ ಸಿಗ್ತದೆ.
ಹ್ಮ್
5 ಲಕ್ಷ ರೂಪಾಯಿ ನಾವು ಫ್ರೀ ಲೋನ್ ಕೊಡ್ತೇವೆ, ಇಂಟ್ರೆಸ್ಟ್ ಇಲ್ಲ ಅದಕ್ಕೆ ಕಾರ್ಮಿಕ ಇಲಾಖೆಯಲ್ಲಿ.
ಹ್ಮ್
ಆಮೇಲೆ ಸ್ಕಾಲರ್ಶಿಪ್ ಕೊಡ್ತೇವೆ ಸ್ಟೂಡೆಂಟಿಗೆ. ಅವನು ಸ್ಟೂಡೆಂಟ್ ಅಂದರೆ ಇಂಜಿನಿಯರಿಂಗಿಗೆ ಅವನಿಗೆ ಎಷ್ಟಿದೆ, ಅವನಿಗೆ ಪರ್ಸೆಂಟೇಜ್ ಪ್ರಕಾರ ಅವನಿಗೆ ಎಷ್ಟು ಎಲ್ಲ ಕೊಡ್ತೇವೆ.
ಹ್ಮ್
ಆಮೇಲೆ ಹೆಲ್ತ್ ಸರಿ ಇಲ್ಲದವನಿಗೆ 4 ಲಕ್ಷದವರೆಗೆ ಅದರಲ್ಲಿ ಬೆನಿಫಿಟ್ ಇದೆ. ರಿಕ್ಷಾ ಡ್ರೈವರ್ಸು, ಲಾರಿ ಡ್ರೈವರ್ಸು ಅದನ್ನು ಇನ್ಶೂರೆನ್ಸ್ ಮಾಡಿದವನಿಗೆ 50 ರೂಪಾಯಿ ಕೊಟ್ಟು, ಹಾಗೆ ಈ ಸ್ಕೀಮ್ಗಳಿದೆ.
ಹ್ಮ್ ಹ್ಮ್.
ಈ ಸ್ಕೀಮ್ಗಳನ್ನು ಇಂಪ್ಲಿಮೆಂಟ್ ಮಾಡುವ ಕೆಲಸಗಳು ಶುರುವಾಗಿದೆ.
ಕೊನೆಯದಾಗಿ ಈ ಮುಖೇನವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಹಿಂದುತ್ವದ ನೈಜತೆ ಏನಿದೆ, ಆ ಕೃಷಿ ಜಮೀನುಗಳು ಮಾಡಿದ್ದು ಬ್ರಹ್ಮರನ್ನು ಆರಾಧಿಸಿಕೊಂಡು ಆ ಕೃಷಿ ಕಾಡು ಕಡ್ದು ಆ ಕೃಷಿ ಜಮೀನುಗಳನ್ನು ಮಾಡಿದ್ದು. ಅವರು ನಿಜವಾಗಿ ಹಿಂದುತ್ವದ ಕಾಳಜಿ ಇದ್ದರೆ ಆ ಹಿರಿಯರು ಮಾಡಿದ ಆ ಗದ್ದೆಗಳನ್ನು ಪುನಃ ಜನರಿಗೆ ಫಲಪ್ರದವಾಗುವ ಹಾಗೆ, ಅದರ ಪ್ರಯೋಜನ ಜನರಿಗೆ ಸಿಗುವ ಹಾಗೆ ಮಾಡುವುದು ಹೇಗೆ ಅನ್ನುವ ಕಲ್ಪನೆಯನ್ನು ರಾಜಕೀಯದವರು ಮಾಡಬೇಕಾಗಿದೆ ಅಂತ ಹೇಳಿ ಮೂಲ ಅದು. ಆಮೇಲೆ ಎಲ್ಲ ಅದನ್ನು ಶುರು ಮಾಡಿದರೆ ಪುನಃ ರೀಕಲ್ಟಿವೇಷನ್ ಮಾಡೋದು ಹೇಗೆ, ಮಿಷನರೀಸ್ಗಳನ್ನ ಹೇಗೆ, ಏನು ಮಿಷನರೀಸ್ಗಳನ್ನ ತಗೊಳ್ಬೇಕು. ಸರ್ಕಾರ ಅವಳಿಗೆ ಸಂಬಳ ಕೊಡ್ತದೆ, ಡೀಸೆಲಿಗೆ ದುಡ್ಡು ಕೊಡ್ತದೆ MLAಗಳಿಗೆ, ಇನ್ನೊಬ್ಬರಿಗೆ ಮಾಡಲಿ ಅವರು.
ಹ್ಮ್
ಸುಮ್ಮನೆ ಯಾವುದೋ ರಸ್ತೆ ಮಾಡಬೇಕು, ರೋಡ್ ಮಾಡಬೇಕು, ಕಮಿಷನ್ ಮಾಡಬೇಕು, ಅದನ್ನು ಬಿಟ್ಟು ಇದನ್ನು ಮಾಡಲಿ.
ಹ್ಮ್ ಹ್ಮ್
ಮಾಡಿದಾಗ ಏನಾಗಿ ಕೆಲಸ ಆಗ್ತದೆ ಒಂದಿಷ್ಟು ಜನರಿಗೆ. ನಾಳೆ ಎಕ್ಸ್ಪೋರ್ಟ್ ಮಾಡ್ಬೋದು ಜಾಸ್ತಿ ಹೇರಳವಾಗಿ ತರಕಾರಿ ಬೆಳೆದ ಅಷ್ಟು ಜಮೀನಿದೆ. ನೀವು ಇಮ್ಯಾಜಿನೇಷನ್ ಮಾಡಲ್ಲ, ಹೆಕ್ಟೇರ್ ಗಟ್ಟಲೆ ಜಮೀನಿದೆ, ಅಡಿಲಿ ಬಿದ್ದಿದೆ ಅಲ್ಲ.
ಹ್ಮ್ ಹ್ಮ್
ನೀವು ಕಾಡು ಕಡ್ದು ಇಂಡಸ್ಟ್ರಿ ಮಾಡ್ತೀವಿ, ಇಂಡಸ್ಟ್ರಿ ಎಲ್ಲ ಮುಗ್ದೋಯ್ತು, ಊಟಕ್ಕೆ ಏನು ಮಾಡ್ತೀರಾ? ಈ ಟೆಂಪ್ರೇಚರ್ ನಾವು 50 ಡಿಗ್ರಿ ಆಯ್ತು, ಏನು ಮಾಡ್ತೀರಾ?
ಹ್ಮ್
ಏನು ತೊಂದರೆ ಇದೆ ಅದು ಯಾಕೆ ಶಾಸಕಾಂಗ ಯಾಕೆ ಇದೆ?
ಹ್ಮ್
ಕಾನೂನನ್ನು ಸರಿ ಮಾಡಿ ಆ ಕಾಲಘಟ್ಟದಲ್ಲಿ ಯಾವ ಕಾನೂನು ಇಂಪ್ಲಿಮೆಂಟ್ ಆಗಬೇಕು ಅದಕ್ಕೆ ಶಾಸಕಾಂಗ ಇದೆ. ಅದನ್ನು ಮಾಡ್ತಾರೆ ನಮ್ಮ ಶಾಸಕಾಂಗದವರು.
ಹ್ಮ್
ಅವರು ರಸ್ತೆನೇ ಮಾಡೋದು, ಮೂಲಸೌಕರ್ಯ, ಮೂಲಸೌಕರ್ಯ, ರಸ್ತೆ. ನೀರು ಕೊಡಲಿ, ಅದು ಅನಿವಾರ್ಯ, ಆದರೆ ರಸ್ತೆ ಅನಿವಾರ್ಯ ಅಲ್ಲ. ನಮ್ಮ ದೇಶದಲ್ಲಿರುವಷ್ಟು ರಸ್ತೆ ಪ್ರಪಂಚದ ಯಾವ ದೇಶದಲ್ಲೂ ಇಲ್ಲ. ಆದರೆ ಆ ರಸ್ತೆಗೆ ವಿನಿಯೋಗ ಆದ ದುಡ್ಡುಗಳಿದೆಯಲ್ಲ, 25-30% ಮಾತ್ರ ರಸ್ತೆಗೆ ಹೋಗ್ತದೆ, 50% ಯಾರ್ಯಾರೋ ಕಿಸೆ ಸೇರ್ತದೆ.
ಹ್ಮ್
ಅದು ನಿಲ್ಲಬೇಕು. ಈ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯವಸ್ಥೆಗಳಾಗಬೇಕಾಗಿದೆ. ಆ ಊರಿಗೆ, ಆ ಜಿಲ್ಲೆಗೆ ಏನಾಗಬೇಕು ಅನ್ನೋ ರಸ್ತೆಯ ಬಗ್ಗೆ ಗಮನ ಸ್ವಲ್ಪ ಕಮ್ಮಿ ಆಗಬೇಕಾಗಿದೆ. ಬೇರೆ ಜನರ ಕೆಲಸಗಳು, ಪಾಪ್ಯುಲೇಷನ್ನು ಜಾಸ್ತಿ ಆಗ್ತಾಯಿದೆ.
ಹ್ಮ್
ನಾನು ಬೆಂಗಳೂರಲ್ಲಿರುವಾಗ 300 ಜನ ಸ್ಟೂಡೆಂಟ್ಸ್ ಇದ್ದರು, ಈಗ 6,000 ಜನ ಇದ್ದಾರೆ. ಆ 6,000 ಜನದ ಮುಂದೆ ಅದು ಉದ್ಯೋಗದ ವ್ಯವಸ್ಥೆಗಳೇನು? ಅದು ಕಾಡಿತ್ತು ಮೊದಲು ಬೆಂಗಳೂರಿನ ಸುತ್ತಮುತ್ತ, ಕಾಡೆಲ್ಲ ಹೋಗಿದೆ, ಎನ್ವೈರ್ಮೆಂಟ್ ಕೊಲ್ಯಾಪ್ಸ್ ಆಗ್ತಾಯಿದೆ, ಜನರು ಉಳಿಬೇಕು, ಎಜುಕೇಷನ್ನು ಕೊಡಬೇಕು, ಎಲ್ಲ ತುಂಬ ಸಮಸ್ಯೆ ಇದೆ.
ಹ್ಮ್
ಆ ಎಲ್ಲನ್ನು ಹೇಗೆ ಸರಿ ಮಾಡೋದನ್ನು ಆಲೋಚನೆ ಒಂದು ಆಗಬೇಕಾಗಿದೆ. ಏನಾಗಬೇಕನ್ನೋದು ಹೊಸ ಒಂದು ಕಲ್ಪನೆಯ ರಾಜಕೀಯ ಆಗಬೇಕಾಗಿದೆ. ಆ ಹೊಸ ಕಲ್ಪನೆಯ ರಾಜ್ಯಕ್ಕೆ ರಾಜಕಾರಣಿಗಳೆಲ್ಲ ಒಂದು ಬ್ಲೂ ಪ್ರಿಂಟನ್ನು, ಅವರ ಆಲೋಚನೆಯನ್ನು ಅದರ ಕಡೆಗೆ ಬದಲಾವಣೆ ಮಾಡಬೇಕಾಗಿದೆ.
ಹ್ಮ್.
ಸರಿ, ಧನ್ಯವಾದ.
ಓಕೆ ಸರ್, ಇಷ್ಟು ಹೊತ್ತು ತಮ್ಮ ಅನುಭವದ ಮಾತುಗಳನ್ನು ಮತ್ತು ಒಂದು ರಾಜಕೀಯ ವ್ಯವಸ್ಥೆ ಹೇಗಿರಬೇಕು ಅಥವಾ ಒಂದು ಸಾಮಾಜಿಕ ಸೇವೆ ನಿಜವಾದ ರಾಜಕೀಯ ಅನ್ನುವಂಥ ಒಂದು ಮಾತನ್ನು ನೀವು ಹೇಳಿದ್ದೀರಿ. ನೀವು ಕೂಡ ಅದೇ ನೆಲೆಯಲ್ಲಿ ನಡೆದುಕೊಂಡು ಹೋಗ್ತಿರುವಂಥವರು. ನಿಮ್ಮ ಸಾಮಾಜಿಕ ಕಾರ್ಯಗಳಾಗಿರಬಹುದು ಅಥವಾ ಈಗ ನೀವು ಪ್ರಸ್ತುತ ನಿರ್ವಹಿಸ್ತಿರುವಂತಹ ಹುದ್ದೆಯಲ್ಲಿ ಏನೆಲ್ಲ ಜವಾಬ್ದಾರಿಗಳಿದೆ ಎಲ್ಲವನ್ನು ಕೂಡ ಯಶಸ್ವಿಯಾಗಿ ನಿರ್ವಹಿಸುವಂತಹ ಶಕ್ತಿ ದೇವರು ಕೊಡಲಿ ಅನ್ನುವಂಥ ಒಂದು ಆಶಯ ಕೂಡ ನಮ್ಮದು. ಇಷ್ಟು ಹೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮುಕ್ತವಾಗಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದ ಸರ್.
ಧನ್ಯವಾದ.